ಗಲಾಟೆ ಮಾಡಿ ಒಂದು ವಾರದ ದಿವಸ ಬಿಟ್ಟ ಮೇಲೆ ಇವರನ್ನು ಇದು ಮಾಡಿದ್ದಾರೆ, ಕೊಂದಿದ್ದಾರೆ, ಕೊಲೆ ಮಾಡಿದ್ದಾರೆ.
ರಾಜೇಂದ್ರ ರೈ ಅಂತ ಹೇಳಿ ಬಟ್ಟೆ ಒಗೆಯುವ ಕಲ್ಲು ಉಂಟಲ್ಲ, ಆ ಕಲ್ಲನ್ನು ತಲೆಗೆ ಹಾಕಿದ್ದಾರೆ ಅವರ ತಂದೆ ತಂದೆಯ ತಲೆಗೆ.
ರಾಜೇಂದ್ರ.
ಅದು ಒಂದು ಸಾಧಾರಣ ನಾವು ನದಿಯಲ್ಲಿ ನೀರು ಹೋಗ್ತದಲ್ಲ, ಅದೇ ರೀತಿ ನೀರು ಹೋಗಿ ನೀರು ಹೋಗುವಾಗೆ ಆ ರಕ್ತ ಹರಿದು ಹೋಗಿದೆ. ಹೋಗಿ ಒಳಗೆ ಸಾಧಾರಣ ದಾರಿ ಒಳಗೆ ಹೋಗಿದೆ, ಒಳಗಿಂದ ದಾರಿ ಹೊರಗೆ ಹೊರಗೆ.
ನಮಸ್ಕಾರ ಸ್ನೇಹಿತರೆ, welcome to my YouTube channel Jwalamukhi. ಸ್ವಾಗತ ಸುಸ್ವಾಗತ. ಎಲ್ಲ ಸೌಜನ್ಯ ಹೋರಾಟಗಾರರಿಗೂ ಸಾಮಾಜಿಕ ಹೋರಾಟಗಾರರಿಗೂ ಆರ್ಥಿಕವಾದ ಸ್ವಾಗತ.
ಇವತ್ತು ಗಣೇಶ್ ಮತ್ತು ಅಶೋಕ್ ರವರು ಇದ್ದಾರೆ ಅಂತ ಹೇಳಿದ್ರೆ, ಧರ್ಮಸ್ಥಳದಲ್ಲಿ ನಡೆದಂತಹ ಜೋಡಿ ಹತ್ಯೆಗೆ ಸಂಬಂಧಿಸಿದಂತಹ ನಾರಾಯಣ್ಯ ಸಫಲ್ಯ ಮತ್ತು ಯಮುನಾ ಸಫಲ್ಯ ಇವರ ಕೊಲೆಗೆ ಸಂಬಂಧಿಸಿದಂತೆ ಒಂದಷ್ಟು ವಿಚಾರಗಳು ನೀವು ನಿಮ್ಗೆಲ್ರಿಗೂ ಗೊತ್ತೇ ಇದೆ. ಸಿ ರಿಪೋರ್ಟ್ ಆಗಿರುವಂಥದ್ದು. ಅವರ ಆ ಮಗ ಆಗಿರುವಂತಹ ಗಣೇಶ್ ಅವರು ಒಂದಷ್ಟು ವಿಚಾರವನ್ನು ನಮಗೆ ಇವತ್ತು ಹೇಳ್ತಾರೆ, ಯಾವ ರೀತಿ ಆಗಿರುವಂಥದ್ದು ಅಂತ ಹೇಳಿ. ಎಲ್ಲಿದ್ರಿ ಕೊಲೆ ಆಗುವಾಗ, ಅಥವಾ ನಿಮಗೂ ಮತ್ತು ಧರ್ಮಸ್ಥಳದಲ್ಲಿ ನೀವು ಕೂಡ ಕೆಲಸ ಮಾಡ್ತಾ ಇದ್ರ ಹೇಗೆ?
ನಾವು ನಮ್ಮ ಊರಲ್ಲಿ ಅಂದರೆ ಅಜ್ಜಿ ಮನೆ ಹತ್ರ ನಮ್ಮ ಮನೆ ಇದೆ, ಅಲ್ಲಿದ್ದೇವೆ ನಾವು.
ಹ್ಮ್
ನಾವು ಧರ್ಮಸ್ಥಳ ಕೆಲಸ ಮಾಡ್ತಿರ್ಲಿಲ್ಲ. ನಮ್ಮ ತಂದೆ ಮತ್ತು ಅತ್ತಿಗೆ ಅತ್ತೆ ಧರ್ಮಸ್ಥಳ ಕೆಲಸ ಮಾಡ್ತಾಯಿದ್ರು, ತಂದೆ ಆನೆ ಮಾವುತರಾಗಿ ಕೆಲಸ ಮಾಡ್ತಾಯಿದ್ರು. ಆಮೇಲೆ ಇವರು ನಮ್ಮ ಅತ್ತೆ ಡಿ ಎಮ್ ಸಿಯಲ್ಲಿ ಕೂಲಿ ಕೆಲಸ ಮಾಡಿಕೊಂಡಿದ್ದರು.
ಡಿ ಎಂ ಚಂದ್ರ ಏನು?
ಡಿ ಎಮ್ ಸಿ ಅದು ಕನ್ಸ್ಟ್ರಕ್ಷನ್ ಆಫೀಸ್ ಧರ್ಮಸ್ಥಳ, ಅದು ನಮ್ಮ ದೇವಸ್ಥಾನದ ಹತ್ತಿರವೇ ಆಗ್ತದೆ.
ಎಲ್ಲಿ ಅದು? ಹ್ಮ್ ಅದು ಧರ್ಮಸ್ಥಳಕ್ಕೆ ಸಂಬಂಧಪಟ್ಟದ್ದು ಬೇರೆಯಾ?
ಅಲ್ಲಲ್ಲ, ಧರ್ಮಸ್ಥಳಕ್ಕೆ ಸಂಬಂಧಪಟ್ಟ ಅದರದ್ದೇ ಡಿಪಾರ್ಟ್ಮೆಂಟಿಗೆ ಸಂಬಂಧಪಟ್ಟದ್ದು ಅದು.
ಹ್ಮ್ ಓಕೆ, ಅಲ್ಲಿ ಕೆಲಸ ಮಾಡ್ತಾ ಇದ್ರು.
ಹಾಗೆ ಹೌದು, ಅವರು ಅಲ್ಲಿ ಕೆಲಸ ಮಾಡ್ತಾಯಿದ್ರು.
ಓಕೆ.
ಅವರು ತೀರುವ ದಿವಸ ಅಂದರೆ ಸಾಯುವ ದಿವಸ ಅಂದರೆ ಕೊಲೆ ಕೊಲೆ ಮಾಡಿದ್ರು, ಆ ದಿವಸ ಸಹ ಅವರಲ್ಲಿ ಕೆಲಸ ಮಾಡಿ ಬಂದಿದ್ದಾರೆ.
ಹ್ಮ್
ಹಾಗೆ ಅವರ ಮಾಮೂಲಿಯಾಗಿ ತಾಯಿ ಅತ್ತೆ ಅಲ್ಲಿ ಕೆಲಸ ಮಾಡಿಕೊಂಡಿದ್ದರು. ಮತ್ತು ತಂದೆ ರಿಟೈರ್ಡ್ ಆಗಿದ್ದರು, ಆನೆ ಮಾವುತ ಕೆಲಸ ಮಾಡಿ ರಿಟೈರ್ಡ್ ಆಗಿ ಮನೆಯಲ್ಲಿದ್ದರು.
ಹ್ಮ್ ಹ್ಮ್
ಮತ್ತು ನಾವು ಮತ್ತು ಮ ತಂದೆ ತಾಯಿ ಮತ್ತು ಮಕ್ಕಳು ನಮ್ಮ ಅಜ್ಜಿ ಮನೆ ಹತ್ರ ನಮ್ಮ ಮನೇಲಿ ಇದ್ದೆವು.
ಹ್ಮ್
ಮತ್ತು ಅದಕ್ಕಿಂತ ಮೊದಲು ನಾವು ಒಂದು ವಾರ ಅಲ್ಲಿ ಹೋಗಿ ಬಂದಿದ್ದೇವೆ.
ಹ್ಮ್
ಅಂದರೆ ಮನೆಯೆಲ್ಲ ಕ್ಲೀನ್ ಮಾಡಲಿಕ್ಕೆ ಹೆಚ್ಚಾಗಿ ನಾವು ಹೋಗಿ ಬರ್ತಾ ಇದ್ದೆವು.
ಹ್ಮ್ ಘಟನೆ ನಡೆದ ದಿವಸ ನೀವು ಎಲ್ಲಿದ್ರಿ ಅಂತ ಹೇಳಿ.
ಆ ಘಟನೆ ನಡೆದಾಗ ನಾವು ನಮ್ಮ ಮನೆಯಲ್ಲಿ ಬೆಳ್ತಂಗಡಿಯಲ್ಲಿ, ಅಂದರೆ ನಮ್ಮ ಮೇಲಂತಬೆಟ್ಟು ಗ್ರಾಮದ ಅಜ್ಜಿ ಮನೆ ಹತ್ರ ನಮ್ಮ ಮನೆ ಇದ್ದದ್ದು, ಅಲ್ಲೇ ಇದ್ದೆವು.
ಹ್ಮ್
ನಮಗೆ ಅಲ್ಲಿಂದ ನಮ್ಮ ಪರಿಚಯದವರು ನಮಗೆ ಫೋನ್ ಮಾಡಿ ಹೇಳಿದರು, ನಿಮ್ಮ ತಂದೆಗೆ ಹೀಗೆ ಹೀಗೆ ಆಗಿದೆ, ನೀವು ಬಂದು ನೋಡಿ ಅಂತ ಹೇಳಿದರು. ಹಾಗೆ ನಾವು ಹೋದದ್ದು. ಮತ್ತೆ ಹೋಗುವಾಗ ಅಲ್ಲಿ ಮಧ್ಯಾಹ್ನ ಆಗಿದೆ. ಮತ್ತು ನಾವು ರಾತ್ರಿ ಎಲ್ಲ ನೋ ಅಲ್ಲಿ ವಿಚಾರ ಮಾಡಿ ತಿಳಿಕೊಂಡು ಮತ್ತೆ ಪೋಸ್ಟ್ ಮಾಡಿ ಮಾಡಿಸಲಿಕ್ಕಾಗಿ ಬಾಡಿಯನ್ನು ಗೌರ್ಮೆಂಟ್ ಆಸ್ಪತ್ರೆಗೆ ತಂದದ್ದು ಬೆಳ್ತಂಗಡಿಗೆ.
ಈಗ ಧರ್ಮಸ್ಥಳದಲ್ಲಿ ಯಾರೆಲ್ಲ ಕೆಲಸ ಮಾಡ್ತಾ ಇದ್ರು? ನಿಮ್ಮ ತಂದೆ ಮತ್ತು ತಂಗಿ ಮಾತ್ರ ಕೆಲಸ ಮಾಡ್ತಾ ಇದ್ದ ಅಥವಾ ಬೇರೆ ಯಾವ್ದಾದ್ರು ಮಾಡ್ತಾ ಇದ್ದ?
ಅಲ್ಲ, ಅವರ ತಂದೆಯ ತಾಯಿ ಸಹ ಕೆಲಸ ಮಾಡ್ತಾಯಿದ್ರು, ಮತ್ತು ತಂದೆಯ ತಂದೆ ಕೆಲಸ ಮಾಡ್ತಾಯಿದ್ರು. ಆ ಫ್ಯಾಮಿಲಿ ಟೋಟಲ್ ಆಗಿ ಅಲ್ಲಿ ಕೆಲಸ ಮಾಡಿ ಅಲ್ಲಿಂದಲೇ ಸಾಧಾರಣ ತಲೆಮಾರಿಂದ ಒಂದು ನಾಲ್ಕೈದು ತಲೆಮಾರಿಂದ ಅಲ್ಲೇ ಕೆಲಸ ಮಾಡಿಕೊಂಡಿದ್ದರು.
ಓಕೆ, ಸಾಧಾರಣ ಒಂದು ಎಷ್ಟು ಇಸ್ವಿ, ಎಷ್ಟು ವರ್ಷದಿಂದ?
ಒಂದು ಸಾಧಾರಣ ಒಂದು ನೂರು ವರ್ಷದಿಂದ ಹೇಳ್ಬೋದು.
ಓಕೆ,
ಹೌದು, ನೂರು ವರ್ಷದಿಂದ ಅಲ್ಲಿ ಕೆಲಸ ಮಾಡ್ತಾಯಿದ್ರು.
ನೂರು ವರ್ಷ ಶುವರ?
ಹೌದು ಹೌದು, ಶುವರ್ ಶುವರ್ ಖಂಡಿತ.
ಆ ನೂರು ನೂರು ವರ್ಷ.
ತಂದೆ ತಂದೆಯ ತಂದೆ ತಂದೆಯ ತಂದೆ ಅಲ್ಲಿ ಕೆಲಸ ಮಾಡಿಕೊಂಡಿದ್ದರು. ಅಂದರೆ ಇವರ ತಂದೆ ಅಂತಂದರೆ ವೀರೇಂದ್ರ ಹೆಗ್ಡೆ ಅವರ ತಂದೆ ಯಾರು ರತ್ನಮ್ಮ ಹೆಗ್ಡೆ. ರತ್ನಮ್ಮ ಹೆಗ್ಡೆ ಅಂದರೆ ಯಾರು ಮಂಜೆ ಹೆಗ್ಡೆ ಅವರಿಂದ ಅವರಿಗಿಂತ ಮೊದಲು ಕೆಲಸ ಮಾಡಿಕೊಂಡಿದ್ರು ಅಲ್ಲಿ.
ಓಕೆ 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 ಅಂತ ಹೇಳಿ ಹೇಳ್ತಾ ಇದ್ದಾರಾ ಮನೆಯವರು?
ಹಾಂ, ಹೌದೌದು ಹೌದು, ಹೇಳ್ತಾ ಇದ್ರು ಹೇಳ್ತಾ ಇದ್ರು ಹೌದು ಹೌದು.
ಹೇಳ್ತಾ ಇದ್ದಾರೆ. ಓಕೆ ಓಕೆ ಓಕೆ.
ಯಾಕಂದರೆ ಇವರ ತಂದೆ ಸಹ, ನನ್ನ ಅಜ್ಜ ಸಹ ಆನೆ ಮಾವುತರಾಗಿದ್ದವರು.
ಹ್ಮ್
ಮತ್ತು ಇವರು ನನ್ನ ತಂದೆಯ ತಾಯಿ ಸಹ ಆನೆಗೆ ಬೇಕಾದಂಥ ಆಹಾರ ಉಂಟಲ್ಲ ಅದನ್ನು ಸಹ ತಯಾರು ಮಾಡಿ ಕೊಡ್ತಾ ಇದ್ದವರು ಅವರು. ಅದಕ್ಕೆ ಯಾವಾಗ ಆನೆಗೆ ಬೇಕಾಗಿ ಚ ಇದೆ ಅಂತ ರೊಟ್ಟಿ ಎಲ್ಲ ಮಾಡಿ ಕೊಡ್ತಾರೆ ಆನೆಗೆ, ಅದನ್ನೆಲ್ಲ ಮಾಡಿಕೊಟ್ಟು ಅದೇ ಕೆಲಸವನ್ನು ಮಾಡಿಕೊಂಡಿದ್ದವರು ಅಲ್ಲಿ ಯಾರು ಅಜ್ಜಿ.
ಹ್ಮ್ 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 ಓಕೆ, ನೀವು ಯಾಕೆ ಅಲ್ಲಿ ಇರಲಿಲ್ಲ? ನೀವು ಯಾಕೆ ಸಪ್ರೇಟ್ ಆಗಿದ್ರಿ?
ನಾವು ಸಪ್ರೇಟಾಗಿ ಯಾಕಂದರೆ ಇವರು ಬೆದರಿಕೆ ಹಾಕ್ತಾಯಿದ್ರು ಯಾರಿಗೆ, ನನ್ನ ತಂದೆಗೆ, ನನ್ನ ತಂದೆ ಫ್ಯಾಮಿಲಿಗೆ. ಅಂದರೆ ನೀವು ಮನೆ ಬಿಡಬೇಕು, ಮನೆ ಬಿಟ್ಟು ಹೋಗ್ಬೇಕಂತೇಳಿ ನನ್ನ ತಾಯಿಯಲ್ಲಿ ಮತ್ತು ತಂದೆಯಲ್ಲಿ ಬೆದರಿಕೆ ಹಾಕ್ತಿದ್ರು. ಹಾಗಾಗಿ ನನ್ನ ತಾಯಿಗೆ ಹೆದರಿಕೆ ಆಗಿ ಅವರು ಇನ್ನೇನು ಇಲ್ಲಿ ಮಕ್ಕಳನ್ನು ಸಹ ಬಿಟ್ಟು ಹೋದರೆ ಕಷ್ಟ ಅಂತೇಳಿ ಅವರು ತಂದೆ ತಾಯಿ ಮನೆಗೆ, ಅಂದರೆ ಅವರ ತಾಯಿ ಮನೆಗೆ, ನಮ್ಮ ಅಜ್ಜಿ ಮನೆಗೆ ಕರ್ಕೊಂಡು ಬರ್ತಾಯಿದ್ರು ಆಗಾಗ. ಮತ್ತು ಆಗಾಗ ಇವರು ತಂದೆಯನ್ನು ಮತ್ತು ಅತ್ತಿಗೆಯನ್ನು ನೋ ಅತ್ತೆಯನ್ನು ನೋಡಲಿಕ್ಕೆ ಹೋಗ್ತಾಯಿದ್ರು. ಮತ್ತು ಮನೆಯನ್ನು ಕ್ಲೀನ್ ಮಾಡಲಿಕ್ಕೆಲ್ಲ ಹೋಗ್ತಾಯಿದ್ರು. ಮತ್ತು ನಾವು ಸಹ ರಜೆಯಲ್ಲಿರುವಾಗ ಒಮ್ಮೆ ಹೋಗಿ ಬರ್ತಾ ಇದ್ದೆವು. ಅಲ್ಲೇ ಸೆಟ್ಲ್ ಆಗೋದು ಭಾರಿ ಕಷ್ಟ ಇತ್ತು. ಹಾಗಾಗಿ ನಾವು ಇಲ್ಲಿಗೆ ಬರ್ತಾ ಇದ್ದೆವು.
ಹ್ಮ್ ಹ್ಮ್ ಈಗ ಯಾತಕ್ಕೋಸ್ಕರ ಹೆದರಿಕೆ ಅಂತ ಹೇಳಿ?
ಹೆದರಿಕೆ ಇತ್ತು ನಮಗೆ ಹಾಗೆ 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 ಹೆದರಿಕೆ ಅಂದರೆ ನಮ್ಮ ಜಾಗ ಬಿಟ್ಟು ಕೊಡಬೇಕು, ಮತ್ತು ಅದು ನಮಗೆ ಬೇಕು, ಕೊಡ ಇದ್ದರೆ ನಾವು ಬಿಡುವುದಿಲ್ಲ ಅಂತೇಳಿ ಹಾಗೆ ಎಲ್ಲ ಬೆದರಿಕೆ ಹಾಕ್ತಾಯಿದ್ರು ಅಂತೆ ತನ್ನ ತಂದೆಗೆ.
ಯಾವ ಟೈಮಲ್ಲಿ?
ಅದು ನಾವು ಸಣ್ಣದಿರುವಾಗ, ಅಂದರೆ ತನ್ನ ತಂದೆ ಮತ್ತು ತಂದೆಯ ತಂದೆ ಇರುವಾಗ, ಅಂದರೆ ಅಜ್ಜಿಯಲ್ಲಿರುವಾಗ ಅವರಿಗೆ ಹೇಳ್ತಾ ಇದ್ದರು.
ಹ್ಮ್ ಹೇಳ್ತಾ ಇದ್ರಂತ?
ಹಾಂ, ಹೇಳ್ತಾಯಿದ್ರು ಹೌದು, ಬಿಡಬೇಕು ಬಿಡಬೇಕು ಬಿಡಬೇಕಂತ.
ಹಾ, ಓಕೆ.
ಮತ್ತು ಇವರಿಗೆ ಸಹ ಅದನ್ನೇ ಹೇಳ್ತಾಯಿದ್ರು, ಬಿಡಬೇಕು ಅಂತೇಳಿ.
ಅಂದ್ರೆ ಅಂದ್ರೆ ಅದು ಜಾಗ ನಿಮ್ದೇ ಹೇಗೆ?
ಹೌದೌದು, ನಮ್ಮದೇ ನಮ್ಮದೇ ಹೌದು, ಧರ್ಮಸ್ಥಳದವರಲ್ಲ, ನಮ್ಮದೇ ಅದು.
ಧರ್ಮಸ್ಥಳದವ್ರದ್ದು
ಕಲ ತಲೆ ತಲಾಂತರದಿಂದ ಇದ್ದ ಜಾಗ ಅದು ನೋಡಿ. ಈಗ ಅದಕ್ಕೆ ಅವರು ಅಲ್ಲಿ ಬಿಲ್ಡಿಂಗ್ ಎಲ್ಲ ಕಟ್ಟಿದೆ ಅಂತೇಳಿ ನಮಗೆ ಬಿಟ್ಟು ಕೊಡಬೇಕು, ಅದು ನಮಗೆ ಬೇಕಂತ ಹೇಳಿ ಹೇಳುದು ಹೇಳುದು ನಮ್ಮ ಜಾಗ ಅಂತ ಹೇಳುದು.
ಅವರು.
ಹೌದು,
ಅಲ್ಲ, ನಿಮ್ಮ ಹತ್ರ ಏನಾದರೂ ರೆಕಾರ್ಡ್ಸ್ ಇದೆಯಾ ಅದಕ್ಕೆ ಸಂಬಂಧಪಟ್ಟ ಹಾಗೆ?
ರೆಕಾರ್ಡ್ ಉಂಟು, ಅದನ್ನು ರೆಕಾರ್ಡ್ನೆಲ್ಲ ಅವರು ಹೊತ್ತಿಸಿ ಹಾಕಿದ್ದಾರೆ, ರೆಕಾರ್ಡೆಲ್ಲ ಇತ್ತು, ಇದನ್ನು ನೋಡಲಿಕ್ಕೆ ಸಿಗುವುದಿಲ್ಲ.
ಹ್ಮ್ ಹಾ ಹಾ
ಹಾಂ, ಈಗ ನಾವು ಸರ್ವೆ ಮಾಡಲಿಕ್ಕೆ ನೋಡಿದ್ರು ಅದು ಎರರ್ ಬರ್ತಾ ಉಂಟು ಅಲ್ಲಿ, ಕಾಣುವುದಿಲ್ಲ ನಂಬರು.
ಎಂತ ಎರರ್ ಬರ್ತಾ ಉಂಟು? ಹಾ, ಸರ್ವೆ ನಂಬರ್.
ಹೌದು, ಹಾಗಾಗಿ ನಮಗೆ ಕಷ್ಟ ಆಗ್ತದೆ.
ಓಕೆ ಓಕೆ.
ಮತ್ತು ಇದು ಹಾಗಾಗಿ ನಾವು ಈಗ ಬೇಸರ ಆಗಿ ನಾವು ಮರು ತನಿಖೆ ಮಾಡಬೇಕು ಅದನ್ನು. ನಮ್ಮ
ಹೌದು, ಅಲ್ಲ ಅಲ್ಲ ಕರೆಕ್ಟ್. ಈಗ ರೆಕಾರ್ಡ್ಸ್ ನೋಡಿ, ನಿಮ್ಮ ಹತ್ರ ಬ- ಒತ್ತಿಸಿ ಹಾಕಿದ್ದಾರೆ ಮತ್ತೊಂದು ಮಗದೊಂದು ಅಂತೇಳಿ ಹೇಳ್ತಾ ಇದ್ದೀರಾ. ಸೊ ನಿಮ್ಮ ಹತ್ರ ಯಾವುದೇ ತುಂಡು ರೆಕಾರ್ಡ್ಸ್ ಇಲ್ವಾ ಈಗ ಅದಕ್ಕೆ ಸಂಬಂಧಪಟ್ಟ ಹಾಗೆ?
ತುಂಬ ರೇಟ್ ಯಾವುದಿಲ್ಲ ಈಗ, ಯಾವುದಿಲ್ಲ.
ಓಕೆ
ಅದನ್ನೆಲ್ಲ ಅದು ಚೆಲ್ಲಾಪಿಲ್ಲಿ ಮಾಡಿಕೊಂಡು ಇದ್ದದನ್ನೆಲ್ಲ ಹೊತ್ತಿಸಿ ಹಾಕಿದ್ದಾರೆ, ಬಿಸಾಡಿದ್ದಾರೆ. ಮತ್ತು ಕೊಲೆ ಮಾಡುವಾಗ ಎಲ್ಲವನ್ನು ಹೊತ್ತಿಕೊಂಡು ಹೋಗಿದ್ದಾರೆ ಇವರೇ.
ಓಕೆ.
ಈಗ ಹೇಳುವಾಗ ಬೇರೆಯವರು ಇದು ಮಾಡಿದ್ದಾರೆ, ಹೊರಗಿಂದ ಬಂದಿದ್ದಾರೆ, ಕಳ್ಳರು ಬಂದಿದ್ದಾರೆ ಅಂತ ಹೇಳ್ತಾರೆ.
ಹ್ಮ್
ನನಗೆ ಡೌಟ್ ಇರೋದು ಅಲ್ಲಿ ಆ ಗ್ರಾಮಕ್ಕೆ ಸಂಬಂಧಪಟ್ಟವರೇ ಮಾಡಿದ್ರು ಅಂತ ನಾನು ಹೇಳ್ತೇನೆ.
ಆ, ನೀವು ತಾಯಿ, ಆ, ನೀವು ಮೂರು ಜನ ಮಕ್ಕಳು, ತಾಯಿ ಮತ್ತು ಸಪ್ರೇಟ್ ಆಗಿ ಹೋದ್ರಿ ಅಂತ ಹೇಳಿದ್ರೆ ಅವರು ತುಂಬಾ ಬೆದರಿಕೆ ಆಗ್ತಾ ಇದ್ರು, ಅದಕ್ಕೋಸ್ಕರ ನೀವು ಸಪ್ರೇಟ್ ಆಗಿ ಹೋದ್ರಿ ಅಂತ ಹೇಳಿ.
ಹೌದು, ಸಪ್ರೇಟ್.
ಸೊ ಅಪ್ಪ ಮತ್ತು ತಂಗಿಗೆ ಯಾವ ಬೆದರಿಕೆ ಇರಲಿಲ್ಲ ಇವ್ರದ್ದು?
ಅವರಿಗೆ ಸಹ ಇತ್ತು, ಆದರೂ ಸಹ ಅವರು ಎಂತ ತಂದೆ ಹೇಳಿದರು, ನಾನು ಬಿಟ್ಟು ಬರೋದು ಹೇಗೆ, ನಮ್ಮ ಜಾಗ ಇರುವಾಗ ನಾವು ಬಿಟ್ಟು ಬರ್ಲಿಕ್ಕೆ ಆಗ್ತದಾ, ನಾನೀಗ ರಿಟೈರ್ ಆಗಿರುವಾಗ ಇಲ್ಲೇ ಇರಬೇಕಾಗ್ತದೆ, ಮತ್ತು ನಾನು ಸಾಯುವವರೆಗೆ ಇಲ್ಲೇ ಇರಬೇಕಾಗ್ತದೆ, ಮತ್ತು ನನಗೆ ಬಿಡಲಿಕ್ಕೆ ಮನಸ್ಸಿಲ್ಲ, ಯಾರಿಗಾದರೂ ಆಗಬೇಕಲ್ಲ ಅದು ಅಂತ ಹೇಳ್ತಾಯಿದ್ರು ಅವರು.
ಓಕೆ. ಹ್ಮ್ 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 ಹ್ಮ್
ಮತ್ತು ತಂಗಿಯನ್ನು ಸಹ ಮದುವೆ ಆಗಲಿಲ್ಲ, ಅವರಿಗೆ ಸಹ ಏನಾದರೂ ಜೀವನ ಇರಬೇಕಲ್ಲ, ಹಾಗಾದರೆ ಅವರಿಗೆ ಎಲ್ಲಿ ಕೂತ್ಕೊಳ್ಳೋದು, ನೀವು ನಿಮ್ಮ ಮನೆಗೆ ಬಂದರೆ ಸರಿ ಆಗ್ತದೆ ಅದು, ಅಲ್ಲಿದ್ದರೆ ಸರಿ ಆಗ್ತದಾ, ನಾನು ಇಲ್ಲೇ ಇರ್ತೇನೆ, ಏನು ಮಾಡ್ತಾರೆ ನೋಡು ಅಂತ ಹೇಳ್ತಿದ್ರು ಅವರು.
ಹ್ಮ್ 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 ಹ್ಮ್
ಮತ್ತು ಅವರ ಹತ್ರ ಹೇಳಿದ್ದಾರೆ ಅವರು, ನನಗೆ ಒಂದು ವೇಳೆ ನೀವು ಹೀಗೆ ಮಾಡೋದಿದ್ರೆ ನಮಗೆ ಬೇರೆ ಯಾವ್ದು ಮನೆ ಮಾಡಿ ಕೊಡಿ ಅಂತೇಳಿ. ಅವರು ಸಹ ಅದಕ್ಕೆ ಸಹ ಮಾಡಿಕೊಡಲಿಲ್ಲ, ನೀವು ಎದ್ದು ಹೋಗ್ಬೇಕಂತೇಳಿ ಒಂದೇ ಹೇಳುದು ಅವರು.
ಹ್ಮ್ ಓಕೆ
ಹಾಗಾಗಿ ಅವರಿಗೆ ಕಷ್ಟ ಆಯಿತು.
ಓಕೆ, ಬೇರೆ ಮನೆ ನೀವು ಎದ್ದು ಹೋಗ್ಬೇಕು ಅಂತೇಳಿ ಒಂದೇ ಹೇಳಿರುವಂಥದ್ದು. ನಿಮ್ಮ ತಂದೆಯ ಆಸೆ ಏನಿತ್ತು ಅಂತ ಹೇಳಿದ್ರೆ, ನಾವು ಒಂದು ವೇಳೆ ಬಿಟ್ಟು ಹೋದ್ರೆ ಇಲ್ಲಿಯ ಜಾಗ ಎಲ್ಲ ನಮಗೆ ಏನು ಸಿಗುವುದಿಲ್ಲ, ಇವರೇ ಒಳಗೆ ಹಾಕ್ತಾರೆ, ಸೊ ಅದಕ್ಕಾಗಿ ನಾನು ಇಲ್ಲೇ ಇರ್ತೀನಿ ಸಾಯೋವರೆಗೂ, ಬೇರೆ ಯಾರಿಗಾದ್ರೂ ಬೇಕಲ್ವಾ ಅನ್ನೋವಂಥ ವಿಚಾರದಲ್ಲಿ ಒಂದು ನಮಗೆ ಜಾಗ ಬೇಕು ಅನ್ನೋಂಥ ವಿಚಾರದಲ್ಲಿ ಸೊ ಬಿಟ್ಟು ಹೋಗ್ಲೇ ಇರಲಿಲ್ಲ. ನಿಮ್ಮಂತರ ಮುಂಚೆಯಿಂದಲೂ ಹೇಳ್ತಾ ಇದ್ರಾ?
ಹೌದೌದು, ಮುಂದೆ ಮುಂಚೆಯಿಂದ ಹೇಳ್ತಾಯಿದ್ರು ಅವರು, ನಮಗೆ ಬೆದರಿಕೆ ಹಾಕ್ತಾರೆ, ಮತ್ತು ಕೊಳ್ಳೆ ನೀರೆಲ್ಲ ಬಿಡ್ತಾರೆ, ಕ ಇದು ಟಾಯ್ಲೆಟ್ ಇದ್ದು ಅಲ್ಲಿಂದ ಧರ್ಮಸ್ಥಳದವರೇ ಅವರ ಬಿಲ್ಡಿಂಗಿಂದ ಕೆ ಮೇಲೆಯಿಂದ ನಮ್ಮ ಜ ಅಂಗಳಕ್ಕೆ ಎಲ್ಲ ಇದು ಏನು ಟಾಯ್ಲೆಟ್ ನೀರು ಬಿಡುವುದು, ಮತ್ತು ಇದು ಬಾತ್ರೂಮ್ ನೀರು ಬಿಡುವುದು, ಎಲ್ಲ ಗಲೀಜು ನೀರುಗಳನ್ನು ಬಿಡುವುದು.
ಓಕೆ, ಯಾರು? ಹಾಂ
ಮತ್ತು ಹೋಗುವಾಗ ನಮಗೆ ಕ ಒಂದು ಅರ್ಧ ಕಾಲು ಮುಳುಗ್ತಿತ್ತು ಅದರಲ್ಲಿ ಹೋಗುವಾಗ, ಒಳಗೆ ಮನೆಗೆ ಕ ಈಗ ಎಂತ ಅಂಗಳ ದಾಟಿ ಹೋಗುವಾಗ ಮನೆಗೆ ಹೋಗುವಾಗ ಅದು ನಮಗೆ ಕಾಲು ಸಹ ಅರ್ಧ ಮುಳುಗುತ್ತಿತ್ತು, ಅಷ್ಟು ಕೊಳೆ ನೀರು ಇರ್ತಿತ್ತು ಅಲ್ಲಿ ಎಲ್ಲ ಗಲೀಜೆಲ್ಲ. ಅದನ್ನೆಲ್ಲ ಮಾಡಿ ಎಬ್ಬಿ ಎಬ್ಬಿಸ್ಬೇಕಂತೇಳಿ ಹೋಗಬೇಕಂತೇಳಿ ಎಲ್ಲ ಬೇರೆ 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 ರೀತಿಯಲ್ಲಿ ಟಾರ್ಚರ್ ಕೊಟ್ಟಿದ್ದಾರೆ. ಮತ್ತು ಅವರಿಗೆ ಅವರ ಕೆಲಸವರಲ್ಲಿ ಸೇರಿಕೊಂಡು ತುಂಬ ಕಟ್ಟಿಗೆಯಲ್ಲಿ ಬಡಿದಿದ್ದಾರೆ ಅವರಿಗೆ ಡೈಲಿಯಾಗಿ ತಂದೆಗೆ ಬಿಡಬೇಕು ಈ ಟೈಮಲ್ಲಿ ಕೊಲ್ಲುವ ಮೊದಲು ಬಡಿತಿದ್ರು ಡೈಲಿ
ಯಾರಿಗೆ? ಯಾವಾಗ? ಹಾ, ಬಡಿತಾ ಇದ್ರಾ? ಅಂದ್ರೆ ಅಂದ್ರೆ ಈ ಜಾಗ ಬಿಟ್ಟು ಹೋಗ್ಬೇಕು ಹೋಗ್ಬೇಕು ಅನ್ನುವಂಥ ವಿಚಾರದಲ್ಲಿ ಅವರು ನಿಮಗೆ ಬಡಿತಾ ಇದ್ರು, ಆ ತಂದೆಯವರಿಗೆ ಬಡಿತಾ ಇದ್ರು.
ಬಡಿತಾ ಇದ್ರು ಬಡಿತಾ ಇದ್ರು ಹೌದು, ಬಡಿತಾ ಇದ್ರು,
ಓಕೆ, ಅದು ಅದು ತಂದೆಯವರು ನಿಮ್ಮ ಹತ್ರ ಹೇಳ್ತಾ ಇರ್ಲಿಲ್ವಾ?
ಹೇಳ್ತಾ ಇದ್ರು.
ಓಕೆ,
ತಾಯಿ ತಾಯಿ ಹತ್ರ ಹೇಳಿದ್ರು, ತಾಯಿ ನಮ್ಮ ಹತ್ರ ಹೇಳ್ತಾ ಇದ್ರು.
ಆಗ ನೀವು ಕಂಪ್ಲೇಂಟ್ ಯಾಕೆ ಕೊಡೋಕೆ ಹೋಗ್ಲಿಲ್ಲ, ಚಿತ್ರಹಿಂಸೆ ಆಗ್ತಾ ಇದೆ ಅಂತ ಹೇಳಿ?
ಕಂಪ್ಲೇಂಟ್ ಕೊಡಲಿಕ್ಕೆ ಅಂದರೆ ಆ ಪರಿಸ್ಥಿತಿಯಲ್ಲಿ ಆಗಿತ್ತು. ಯಾಕೆಂದರೆ ಪೊಲೀಸ್ ಸ್ಟೇಷನಲ್ಲಿ ಇವ್ರದ್ದು ಇರ್ತಿತ್ತು, ಅಂದರೆ ಅಲ್ಲಿ ಪೊಲೀಸ್ಗಳಿಗೆ ಇವ್ರ ಮೇಲೆ ಅಂತ ಹೇಳ್ತಿರ್ತಿತ್ತು. ಹಾಗಾಗಿ ನಮಗೆ ಅಲ್ಲಿ ಕೊಡಲಿಕ್ಕೆ ಧೈರ್ಯ ಇಲ್ಲ. ಮತ್ತು ಅವರು ಒಂದು ಅಲ್ಲಿ ಇರುವ ರೀತಿ ಅಂದರೆ ಜನಗಳಿಗೆ ತೊಂದರೆ ಕೊಡೋ ರೀತಿಯಲ್ಲಿ ಜೀವನ ಇರ್ತಿತ್ತು. ಅಂದರೆ ಇವ್ರದ್ದೇ ಒಂದು ಸುಪ್ರೀಮು ಅಲ್ಲಿ, ಮತ್ತು ಅಲ್ಲಿ ಇಲಾಖೆದು ಸುಪ್ರೀಂ ಇಲ್ಲ. ಹಾಗಾಗಿ ನಮಗೆ ಸ್ವಲ್ಪ ಹೆದರಿಕೆನೇ. ಹಾಗಾಗಿ ನಾವು ಅದಕ್ಕೆಲ್ಲ ಹೋಗಲಿಲ್ಲ. ಮತ್ತು ತಾಯಿ ಸಹ ಹೇಳಿದ್ರು, ಅದಕ್ಕೆಲ್ಲ ಯಾಕೆ ಹೋಗೋದು, ಕಿರಿಕಿರಿ ಯಾಕೆ ನಮಗೆ, ನಾವು ಜೀವನ ತೆಗೆಯುವುದೆಲ್ಲ ಕಷ್ಟದಲ್ಲಿ, ನಾವು ಇಷ್ಟು ಸಣ್ಣ ಸ್ವಲ್ಪ ಹಣದಲ್ಲಿ ಜೀವನ ತೆಗೆಯುವುದು, ಮತ್ತು ನಾವು ಹೇಗೆ ಹೋಗುದು, ಎಲ್ಲಿ ಹೋಗುದು, ಸೊ ಅದಕ್ಕೆ ಸುಮ್ಮನೆ ಇರುವ ನಾವು ಅಂತ ಹೇಳ್ತಾ ಇದ್ರು ಅವರು.
ಓಕೆ, ಆನಂತರ ಕೊಲೆ ಮಾಡುವಾಗ ನಿಮ್ಗೆ ಯಾರು ತಿಳಿಸಿರುವಂತದ್ದು ಕೊಲೆ ಆಯ್ತು ಅಂತ ಹೇಳಿ?
ನಮ್ಮ ಧರ್ಮಸ್ಥಳದಿಂದ ನಮ್ಮ ಪರಿಚಯದವರೇ ನಮಗೆ ಫೋನ್ ಮಾಡಿದ್ದಾರೆ, ಇಲ್ಲಿ ಇಲ್ಲಿ ನಿಮ್ಮ ತಂದೆಗೆ ಹೀಗೆ ಆಗಿದೆ, ನೀವು ಒಂದು ಬಂದು ನೋಡಿ ಅಂತೇಳಿ.
ಹೇಗೆ ಹೇಗೆ ಆಗಿದೆ ಅಂತ ಹೇಳಿ
ಅಂದು ಕೊಂದು ಹಾಕಿದ್ದಾರೆ, ರಕ್ತ ಎಲ್ಲ ಚೆಲ್ಲಬಿಲ್ಲಿಯಾಗಿ ಕಲ್ಲಿನಲ್ಲಿ ತುಂಬಿ ಹಾಕಿದ್ದಾರೆ ತಲೆಗೆ, ನೀವು ಒಂದು ಬಂದು ನೋಡಿ ಮತ್ತು ಎಂತ ಅಂತೇಳಿ ವಿಚಾರ ಮಾಡಿ, ಪೊಲೀಸೆಲ್ಲ ಕಂಪ್ಲೇಂಟ್ ಕೊಡಿ, ಎನ್ಕ್ವೈರಿ ಮಾಡಿಸಿ ಅಂತ ಹೇಳಿದ್ದಾರೆ.
ಯಾರು ಹೇಳಿದ್ದು?
ಅದು ಅಲ್ಲಿಂದ ಧರ್ಮಸ್ಥಳದಿಂದ ಫೋನ್ ಮಾಡಿದ್ದು ನಮ್ಮ ಪರಿಚಯದವರೇ.
ಅಲ್ಲ, ಧರ್ಮಸ್ಥಳದಿಂದ ಪರಿಚಯದವರು ಅಂತ ಹೇಳಿದ್ರೆ.
ಅಲ್ಲಿ ಕೆಲಸ ಮಾಡ್ತಿದ್ದರು ನಮ್ಮ ಊರಿನವರು, ಅಲ್ಲಿ ಕೆಲಸ ಮಾಡ್ತಾಯಿದ್ರು ಅಂಗಡಿಯಲ್ಲಿ, ಅವರು ನಮಗೆ ಫೋನ್ ಮಾಡಿದ್ದು, ಅವ್ರಿಗೆ ಗೊತ್ತಾಗಿ. ಇಲ್ಲಾಂದರೆ ಯಾರಿಗೂ ಸಹ ಗೊತ್ತಿಲ್ಲ, ಯಾರು ಸಹ ನಮ್ಮ ಸಂಬಂಧಿಕರು ಸಹ ನಮಗೆ ಫೋನ್ ಮಾಡಲಿಲ್ಲ.
ಓಕೆ ಓಕೆ,
ಅಲ್ಲಿ ಕೆಲಸ ಮಾಡಿಕೊಂಡಿದ್ದ ನಮ್ಮ ಊರಿನವರೊಬ್ಬ ಕೆಲಸಕ್ಕೆ ಹೋಗ್ತಾಯಿದ್ರು ಅಲ್ಲಿಗೆ. ಆಗ ಅವರೇ ನಮಗೆ ಫೋನ್ ಮಾಡಿದರು, ನೀವು ಇಲ್ಲಿ ತಂದೆಗೆ ಮತ್ತು ನಿಮ್ಮ ಅತ್ತೆಗೆ ಹೀಗೆ ಆಗಿದೆ, ಒಂದು ಬಂದು ನೋಡಿ, ಭಾರಿ ಜನ ಸೇರಿದ್ದಾರೆ, ಒಂದು ವಿಚಾರ ಮಾಡಿ ಎನ್ಕ್ವೈರಿ ಮಾಡಿಸಿ, ಪೊಲೀಸ್ಗೆ ಒಂದು ಕಂಪ್ಲೇಂಟ್ ಕೊಡಿ ಅಂತ ಹೇಳಿದರು. ಹಾಗೆ ನಾವು ಹೋಗುವಾಗ ಇಲ್ಲಿಂದ ಹನ್ನೆರಡು ಗಂಟೆ ಆಗಿದೆ ಮಳೆ ಮಧ್ಯಾಹ್ನ. ಮತ್ತು ನಾನು ಕೆಲಸಕ್ಕೆ ಹೋಗಿದ್ದೆ, ಪುನಃ ಬಂದು ಮನೆಗೆ ಬಂದು ಎಲ್ಲ ಸಟ್ಲಾಗಿ ಇವರಿಗೆ ಫೋನ್ ಮಾಡಿ, ಮತ್ತು ನನ್ನ ತಂಗಿಗೆ ಫೋನ್ ಮಾಡಿ ಅವರನ್ನು ಕರೆಸಿ, ಮತ್ತೆಲ್ಲ ನಾವು ಒಟ್ಟಿಗೆ ಗಾಡಿ ಮಾಡಿಕೊಂಡು ಹೋಗಿದ್ದು ಧರ್ಮಸ್ಥಳಕ್ಕೆ.
ಅಲ್ಲ, ನಿಮ್ಮ ಸಾಯೋಕೆ I mean ಕೊಲೆ ಆಗೋಕ್ಕಿಂತ ಮುಂಚಿನ ದಿವಸ ಏನಾದರೂ ಮಾತಾಡಿದ್ರೆ ಹೇಗೆ? ಭೇಟಿ ಆದ್ರೆ ನಿಮ್ಮ ತಂದೆಯನ್ನು ಯಾವತ್ತಾದ್ರೂ ಭೇಟಿ ಆದ್ರೆ ಕೊಲೆ ಆಗೋಕ್ಕಿಂತ ಮುಂಚಿನ ದಿವಸ ಲಾಸ್ಟ್?
ಅದೇ ಮುಂದಿನ ಮುಂಚಿನ ವಾರ ಒಂದು ವಾರ ದಿನ ಮೊದಲೇ ಬಂದು ಅಲ್ಲಿ ಮಾತಾಡಿ ಅವರ ಹತ್ರ ಅಡಿಗೆ ಎಲ್ಲ, ಹೌದು, ಮನೆಯಲ್ಲಿ ಕ್ಲೀನ್ ಮಾಡಿ ಎಲ್ಲ ಕ್ಲೀನ್ ಮಾಡಿ ಅಡಿಗೆ ಎಲ್ಲ ಮಾಡಿ ಅವರಿಗೆ, ಮತ್ತು ಬಟ್ಟೆ ಎಲ್ಲ ಒಗೆದು ತಾಯಿ ತಂದೆ ಮತ್ತು ನಾವು ಎಲ್ಲ ಹೋಗಿದ್ದೇವೆ.
ಎಲ್ಲ ಬಂದದಲ್ಲಿ ಬಟ್ಟೆ ಎಲ್ಲ ಅವ್ರದ್ದು.
ಮತ್ತು ಕೊನೆಯಲ್ಲಿ ನಮ್ಮನ್ನು ಏನು ಮಾತಾಡಲಿ, ಹೀಗೆ ಮಾಮೂಲಿ ಮಾತಾಡ್ತಲ್ಲ ಮನೇಲಿ ಅದೇ ರೀತಿ ಮಾತಾಡಿದೆ. ಮತ್ತು ಏನು ಕೊನೆ ಅಂತೇಳಿ ಖುಷಿಯಲ್ಲಿ ಗಮ್ಮತ್ತೆಲ್ಲ ಮಾತಾಡಲಿಲ್ಲ, ಮಾಮೂಲಿ ಮಾತಾಡೋ ರೀತಿಯಲ್ಲಿ ಮಾಡ್ತಾರೆ ಅಷ್ಟೇ.
ಬಾವಿ ಒಂದಿತ್ತು, ಅದನ್ನೆಲ್ಲ ಮಣ್ಣಾಕಿ ಮುಚ್ಚಿಸಿದ್ದಾರೆ ಅವರು. ಬಾವಿ ಬಾವಿ ಒಂದಿತ್ತು, ಅದನ್ನೆಲ್ಲ ಮಣ್ಣಾಕಿ ಮುಚ್ಚಿಸಿದ್ದಾರೆ. ಅದೊಂದು ಹೇಳಿದ್ರು ತ ತಂದೆ, ನಿನ್ನೆ ರಾತ್ರಿ ಬಂದೆಲ್ಲ ಟಾರ್ಚರ್ ಕೊಟ್ಟಿದ್ದಾರೆ, ಮನೆಯೆಲ್ಲ ಬಾವಿಯನ್ನೆಲ್ಲ ಮಣ್ಣಾಕಿ ಬಂದ್ ಮಾಡಿದ್ದಾರೆ, ಮನೆಯೆಲ್ಲ ಬಿಟ್ಟು ಬಿಟ್ಟು ಬಿಡಬೇಕಂತ ಹೇಳಿದ್ದಾರೆ ಅಂತೆ ಒಂದು ವಾರ ಮುಂಚೆ. ಮತ್ತೆ ಚೌತಿಯ ದಿವಸ ಅವರಿಗೆ ರಾತ್ರಿ ಐದು ಗಂಟೆಗೆ ಕಲ್ಲು ಎಲ್ಲ ತಲೆಗೆ ಕಲ್ಲು ಹಾಕಿದ್ದು, ಬಟ್ಟೆ ಒಗೆಯುವ ಕಲ್ಲು. ಮತ್ತೆ ಅವರಿಗೆ ಅತ್ತೆಗೆ ಇದು ಕಡಪೆ ಕಲ್ಲು ಕಂಜಿ ಉಂಟಲ್ಲ ಅದನ್ನು ಹಾಕಿದ್ದು.
ಅಂದ್ರೆ ಇದಕ್ಕಿಂತ ಮುಂಚೆ ಮುಂದಿನ ದಿವಸ ನಿಮ್ಮ ಮನೆಯಲ್ಲಿರುವಂತಹ ಬಾವಿಯನ್ನು ಮುಚ್ಚಿ ಹೋಗಿದ್ದಾರೆ, ಮಣ್ಣಾಕಿ ಹೋಗಿದ್ದಾರೆ.
ಮಣ್ಣು ಹಾಕಿದ್ದಾರೆ, ಗಲಾಟೆ ಮಾಡಿದ್ದಾರೆ ಬಂದು. ಅವರು ಯಾರ ಒಬ್ಬ ಇದ್ದಂತೆ, ಅವನು ಬಂದು ಗಲಾಟೆ ಮಾಡಿದ್ದು, ರೈಟರ್ ಅಂತೆ ಅವನು. ಅವನು ಬಂದು ಗಲಾಟೆ ಮಾಡಿ ಒಂದು ವಾರದ ದಿವಸ ಬಿಟ್ಟು ಮೇಲೆ ಇವರನ್ನು ಇದು ಮಾಡಿದ್ದಾರೆ, ಕೊಂದಿದ್ದಾರೆ, ಕೊಲೆ ಮಾಡಿದ್ದಾರೆ.
ಕೊಲೆ ಮಾಡಿದ್ದಾರೆ.
ರಾಜೇಂದ್ರ ರೈ ಅಂತೇಳಿ,
ಹಾ
ರಾಜೇಂದ್ರ ರೈ
ರಾಜೇಂದ್ರ ರೈ ಅಂತೇಳಿ ಗಲಾಟೆ ಮಾಡಿದ್ದು ಅಲ್ಲಿ ಬಂದು.
ಹಾ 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 ರಾಜೇಂದ್ರ ರೈ ಅನ್ನುವರು ಬಂದು ಗಲಾಟೆ ಮಾಡಿ ಅಂತ ಹೇಳಿದ್ರೆ ಆ ಬಾವಿಗೆ ಮಣ್ಣಾಕಿದ ಅವರೇಯಾ?
ಅವರ
ಅವರೇ ಹಾಕಿಸಿದ್ದು.
ಅವರೇ ಹಾಕಿಸಿದಂತ, ಅವರೇ ಇಟ್ರಲ್ಲ ಅಲ್ಲಿ, ಅವರೇ ಹಾಕಿಸಿದ್ದು, ಅವರ ನೋಡ್ಕೊಳ್ಳೋದು ಅವರೆಲ್ಲ ಅದಲ್ಲಿ. ಅಲ್ಲಿ ಆ ತೋಟವನ್ನೆಲ್ಲ ನೋಡಿ, ಅಲ್ಲಿ ತೋಟ ನಮ್ಮ ಮನೆ ಹತ್ರ ಈಗ ನಂದೊಂದು ಇಪ್ಪತ್ತು ಇಪ್ಪತ್ತೈದು ಸೆನ್ಸ್ ನಮ್ಮ ಜಾಗ ಇರುವಾಗ ಆ ಬದಲೆಲ್ಲ ತೋಟ ಉಂಟು ಅವ್ರದ್ದೇ, ಧರ್ಮಸ್ಥಳ ಸಂಬಂಧದ್ದು, ಅದನ್ನು ನೋಡ್ಕೊಳ್ಳೋದು ಅವರೇ. ಹಾಗಾಗಿ ಅವರೇ ಬಂದು ಇದನ್ನು ಎಬ್ಬಿಸಲಿಕ್ಕೆ ಒಂದು ಕಾರಣ ಉಂಟಲ್ಲ ಈಗ, ಅದಕ್ಕಾಗಿ ಅದನ್ನೆಲ್ಲ ಫಿನಿಶ್ ಮಾಡುವ ಅಂತೇಳಿ ಬಂದದ್ದು ಅವರು. ಅದನ್ನು ಫಿನಿಶ್ ಮಾಡಿ ಮತ್ತೆ ಇವನನ್ನು ಸಹ ಫಿನಿಶ್ ಮಾಡಿದ್ದು ಹಾಗೆ.
ಹ್ಮ್ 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 ಓಕೆ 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 ಸೊ ನೀವು ಹೋಗುವಾಗ ಅಲ್ಲಿ ಯಾವ ರೀತಿ ಇತ್ತು ಅಂತೇಳಿ, ಹೆಣ ಯಾವ ರೀತಿ ಇತ್ತು, ಯಾರೆಲ್ಲ ಇದ್ರು?
ಹಾಗಾಗಿ ಅಲ್ಲಿ ಹೋಗುವಾಗ ನಮ್ಮ ಪರಿಚಯದವರು ಯಾರು ಇರಲಿಲ್ಲ, ಜನಗಳು ಒಂದು ಐದಾರು ಸಾವಿರ ಐದಾರು ಸಾವಿರ ಜನ ಇತ್ತು ಇದು ನೋಡಿಕೊಂಡು ಅದನ್ನು. ಮತ್ತು ನಮಗೆ ಮತ್ತೆ ಒಳಗೆ ಹೋಗಿ ನೋಡಿದ್ದು ನಾವು, ಅಲ್ಲಿ ಚಪ್ಪಡಿ ಕಲ್ಲುಂಟಲ್ಲ ಒಂದು ದೊಡ್ಡದು, ಹೀಗೆ ನಮ್ಮ ಬಟ್ಟೆ ಒಗೆಯುವ ಕಲ್ಲುಂಟಲ್ಲ, ಆ ಕಲ್ಲನ್ನು ತಲೆಗೆ ಹಾಕಿದ್ದಾರೆ ಅವರ ತಂದೆ ತಂದೆಯ ತಲೆಗೆ.
ಹಿಂದಿನ
ಅದು ಒಂದು ಸಾಧಾರಣ ನಾವು ನದಿಯಲ್ಲಿ ನೀರು ಹೋಗ್ತದಲ್ಲ ಅದೇ ರೀತಿ ನೀರು ಹೋಗಿ ನೀರು ಹೋಗುವಾಗೆ ರಕ್ತ ಹರಿದು ಹೋಗಿದೆ. ಹೋಗಿ ಒಳಗೆ ಸಾಧಾರಣ ದಾರಿ ಒಳಗೆ ಹೋಗಿದೆ, ಒಳಗಿಂದ ದಾರಿ ಹೊರಗೆ ಹೊರಗೆ ಹಿಂಭಾಗದಿಂದ. ಮತ್ತು ಅತ್ತೆದ್ದು ಸಹ ಹಾಗೆ ಆಗಿದೆ. ಅದು ರುಬ್ಬುವ ಕಲ್ಲುಂಟಲ್ಲ ನಮ್ಮದು, ಕ ನಾವು ಕಡಿಯುವ ಕಲ್ಲಲ್ಲಿ ರುಬ್ಬುವ ಕಲ್ಲುಂಟು, ಅದು ಆ ಕಲ್ಲಲ್ಲಿ ತನ್ ಅತ್ತೆಯ ತಲೆಗೆ ಹಾಕಿದ್ದಾರೆ. ಅದು ಸಹ ಹಾಗೆ ಹುಡಿಯಾಗಿ ಚಪ್ಪಟೆಯಾಗಿ ನೀರಿನಾಗೆ ರಕ್ತ ಹೋಗಿದೆ ಕೆಳಗಿನವರೆಗೆ ಹೊರಗೆ.
ಹ್ಮ್ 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 ಅಲ್ಲ, ನೀವು ಕಂಪ್ಲೇಂಟ್ ಯಾಕೆ ಕೊಡ್ಲಿಲ್ಲ ಆ ದಿವಸ ಹಾಗಾದ್ರೆ?
ಕಂಪನಿ ಕೊಡುವಾಗ ಅದು ತಗೊಳ್ಳಿಲ್ಲ, ಕಂಪನಿ ಕೊಡ್ಲಿಕ್ಕೆ ಹೋಗಿದ್ದಾರೆ ಕೊಡುವಾಗ ಅವ್ರು ತೆ ಹೌದು ಹೌದು ಹೌದೌದು ಸ್ಟೇಷನ್ ಕೊಡು
ಆ ದಿನವೇ ಬೆಳ್ತಂಗಡಿ ಸ್ಟೇಷನ್.
ಪೊಲೀಸ್ ಎಲ್ಲ ಬಂದಿತ್ತು ಅವತ್ತೇ, ಗೋವಿಯಲ್ಲಿ ಗೋವಿಯಲ್ಲೆಲ್ಲ ಬಂದಿದ್ದರು.
ಅವರು ಇವರೆಂತ
ಇದು ಇದೆಲ್ಲ ಶ್ವಾನ ಎಲ್ಲ ನಾಯಿ ಉಂಟಲ್ಲ ಅದೆಲ್ಲ ತಂದಿದ್ದರು. ತಂದು ಎಲ್ಲ ಅಲ್ಲಿ ಕರ್ಕೊಂಡೆಲ್ಲ ಬಂದು ಮತ್ತೆ ಅವರು ಅಲ್ಲಿ ಒಬ್ಬರು ಜೈನ್ಸ್ ಮನೆ ಉಂಟು ಹಿಂದುಗಡೆ, ಅವರ ಮನೆಗೆ ಹೋಯ್ತು ಸೀದಾ ನಾಯಿ. ಮತ್ತೆ ಅಲ್ಲಿ ಒಳಗೆ ಹೋಗುವಾಗ ಮತ್ತೆ ಅವರು ಎಂತ ಹೇಳಿದರೆ ಇಲ್ಲ, ಸೀದಾ ಆಚೆ ಸೈಡಿಗೆ ಹೋಯಿತು. ಮತ್ತೆ ಪುನಃ ಇಲ್ಲಿಗೆ ಬಂತು.
ನೀವಿದ್ರಾ?
ಹಾಂ, ನಾವಿದ್ದೇವೆ.
ಓಕೆ.
ನಾಯಿ ಎಲ್ಲ ಬರುವಾಗ ಪೊಲೀಸ್
ಕಂಪ್ಲೇಂಟ್ ಕೊಡೋಕೆ ಹೋಗುವಾಗ ಏನು ಹೇಳಿದ್ರು?
ಕಂಪ್ಲೇಂಟ್ ಕೊಡುವಾಗ ಅವರು ಇವತ್ತು ಅಲ್ಲಿ ಕಂಪ್ಲೇಂಟ್ ಈ ತಾಯಿ ಹೋದ್ರಲ್ಲ ಸೀದಾ ಹೋಗುವಾಗ ತಗೊಳ್ಳಿಲ್ಲ, ಕಂಪ್ಲೇಂಟ್ ತಗೊಳ್ಳಿಲ್ಲ ಅವತ್ತು. ಇವ್ರು ಕೊಟ್ಟದ್ದು ರಾಜೇಂದ್ರ ರೈ ಅಂತೇಳಿ ಕಂಪ್ಲೇಂಟ್, ಅದನ್ನು ತಗೊಂಡಿದ್ದಾರೆ, ನಮ್ಮದು ಕಂಪ್ಲೇಂಟ್ ತಗೊಳ್ಳಿಲ್ಲ.
ಎನ್ನ ಕೂಡ.
ಈಗ ಸಹ ದಾಖಲೆ ನಮ್ಮ ಹತ್ರ ಇಲ್ಲ, ಅದು ಕೊಟ್ಟದ್ದು ಯಾವುದಿಲ್ಲ ಅಂದರೆ ತಗೊಳ್ಳಿಲ್ಲ, ಯಾವ ದಾಖಲೆ ಇರುವುದು ಹೇಗೆ, ಹಾಗಾಗಿದೆ. ಮತ್ತೆ ಇಲ್ಲಿ ಎಸ್ ಪಿ ಆಫೀಸಿಗೆ ಬಂದು ಕೊಟ್ಟದ್ದು ಅದೊಂದು ಇಟ್ಟು ಉಂಟು ನಮ್ಮ ದಾಖಲೆ ದಾಖಲೆ ಬೆಳ್ತಂಗಡಿಯಲ್ಲಿ ಕೊಟ್ಟದ್ದು ಯಾವುದಿಲ್ಲ.
ಅಲ್ಲ, ಎಸ್ ಪಿ ಆಫೀಸ್ಗೆ ಕೊಟ್ಟದ್ದು ಒಂದು ವರ್ಷದ ನಂತರವಾ?
ಹೌದು, ನಂತರ ವರ್ಷ ನಂತರ ಅಂತಂದರೆ ಅದು ಮತ್ತೆ ನಾವು ಪುನಃ ತನಿಖೆ ಬಾಕಿ ಆಯ್ತಲ್ಲ, ಅದು ಏನಂತೇಳಿ ಗೊತ್ತಾಗ್ಲಿಲ್ಲಲ್ಲ, ಅದಕ್ಕೆ ನಾವು ಪುನಃ ತನಿಖೆಗೆ ಇಲ್ಲಿಗೆ ಕೊಟ್ಟದ್ದು. ಅಂದ್ರೆ ಬೆಳ್ತಂಗಡಿಯಲ್ಲಿ ನಡೀಲಿಲ್ಲಲ್ಲ, ಅದಕ್ಕಾಗಿ ಇಲ್ಲಿ ಕೊಟ್ಟದ್ದು ನಾವು ಹಾಗೆ.
ಆ ನಂತರ ಯಾವ ರೀತಿ ರೆಸ್ಪಾಂಡ್ ಇತ್ತು? ತನಿಖೆ ಆಯ್ತಾ ಎಸ್ ಪಿಗೆ ಕೊಟ್ಟ ನಂತರ?
ಇಲ್ಲ ಇಲ್ಲ, ಅದು ಸಿ ರಿಪೋರ್ಟ್ ಅಂತೇಳಿ ಬಂದಿದೆ, ಏನು ತನಿಖೆ ಮಾಡಲಿಲ್ಲ, ಏನು ನಮಗೆ ಮಾಹಿತಿ ಇಲ್ಲ, ಮತ್ತು ಅದೊಂದು ರಿಪೋರ್ಟ್ ಸಹ ಬರಲಿಲ್ಲ, ಒಂದು ಕಾಗದ ಸಹ ನಮಗೆ ಪೋಸ್ಟಲ್ಲಿ ಮನೆಗೆ ಸಹ ಬರಲಿಲ್ಲ, ಏನಂತೇಳಿ ಫೋನ್ ಸಹ ಇಲ್ಲ, ಏನು ವಿಷಯ ಇಲ್ಲ ಅದರದ್ದು ಖಾಲಿ.
ಸೊ ಇವಾಗ ನೀವು I G P ಆಫೀಸಿಗೆ ಬಂದು ಎಸ್ ಪಿಗೂ ಒಂದು ಕಂಪ್ಲೇಂಟನ್ನು ಕೊಟ್ಟಿದ್ದೀರಾ, ಮತ್ತು I G P ಆಫೀಸಿಗೂ ಬಂದು ಒಂದು ಕಂಪ್ಲೇಂಟನ್ನು ಕೊಟ್ಟಿದ್ದೀರಾ. ಸೊ ಇವಾಗ ನಿಮಗೆ ಕಂಪ್ಲೇಂಟ್ ಕೊಡಬೇಕು ಅಂತೇಳಿ ಯಾಕೆ ಅನಿಸಿರುವಂಥದ್ದು?
ಅದು ಅದು ಸಿ ರಿಪೋರ್ಟ್ ಅಂತೇಳಿ ಬಂದಿತ್ತಲ್ಲ, ಮತ್ತು ನಮಗೆ ಒಂದು ನಮ್ಮ ತಂದೆಗೆ ಮತ್ತು ಅತ್ತೆಗೆ ನ್ಯಾಯ ಸಿಗಬೇಕಂತೇಳಿ ಒಂದು ಆಸೆ ಉಂಟು. ಹಾಗಾಗಿ ಈಗ ಒಂದು ಈ ಹೋರಾಟ ಸಮಯದಲ್ಲಿ ನಮಗೆ ಸಹ ಒಂದು ಮನಸ್ಸು ಬಂದಿದೆ, ಧೈರ್ಯ ಬಂದಿದೆ. ಈಗ ಇಷ್ಟುವರೆಗೆ ನಮಗೆ ಧೈರ್ಯ ಇಲ್ಲ, ಯಾಕೆಂದರೆ ಅವತ್ತೇ ನಾವು ಅಲ್ಲಿ ಅವರು ಬೆದರಿಕೆ ಆಗುವಾಗ ಸಹ ನಮಗೆ ಧೈರ್ಯ ಬರಲಿಲ್ಲ ನೋಡಿ, ಯಾವುದು ಮಾತಾಡಲಿಕ್ಕೆ ಗೊತ್ತಿಲ್ಲ, ಏನಾದರೂ ವಿಚಾರ ಮಾಡಲಿಕ್ಕೆ ಗೊತ್ತಿಲ್ಲ, ಏನಾದರೂ ಒಂದು ಮಾತಾಡಿದರೆ ಏನಾದರೂ ಒಂದು ಮಾಡ್ತಾರೆ ಅವರು, ಒಂದಾ ಕೊಲ್ದು ಬಿಡ್ತಾರೆ, ಇಲ್ಲಾಂದರೆ ಏನಾದರೂ ಒಂದು ಮಾಡ್ತಾರೆ. ಯಾಕೆಂದರೆ ನಾವು ಸಣ್ಣದಿರುವಾಗಲೇ ನೋಡ್ತಾ ಇರುವಂಥದ್ದು ಅಲ್ಲಿ ವಿಷಯ ಎಲ್ಲ ಏನೆಲ್ಲ ಆಗಿದೆ ಅಂತೇಳಿ. ಹಾಗಾಗಿ ನಮಗೆ ಧೈರ್ಯ ಇರಲಿಲ್ಲ. ಹಾಗಾಗಿ ನಾವು ಈ ಹೋರಾಟ ಆಗುವ ಸಮಯದಲ್ಲಿ ಒಂದು ಸ್ವಲ್ಪ ಧೈರ್ಯ ಬಂದಿದೆ. ಹಾಗಾಗಿ ನಾವು ಇಲ್ಲಿಗೆ ಎಸ್ ಪಿಗೆ ಮತ್ತು ನಮ್ಮ I G ಪಿಗೆ ಅವರಿಗೆ ಕಂಪ್ಲೇಂಟ್ ಕೊಟ್ಟಿದ್ದೇವೆ ಮರು ತನಿಖೆಗೆ ಅಂತೇಳಿ. ಅಂದರೆ ರೀ ಆ ಕೇಸನ್ನು ರೀ ಓಪನ್ ಮಾಡಬೇಕು ಮತ್ತು ತನಿಖೆ ಮಾಡಿ ಯಾರು ಆರೋಪಿಗಳೆಂದರೆ ಹುಡುಕಿ ಕೊಡಬೇಕಂತೇಳಿ ನಾವೀಗ ಮನವಿ ಮಾಡಿದ್ದೇವೆ. ಹಾಗೆ ಅಲ್ಲ, ನಮ್ಮ I S ಪಿಯಲ್ಲಿ ಮತ್ತು I G ಪಿಯಲ್ಲಿ ನಮಗೆ ಒಳ್ಳೆಯ ವಿಶ್ವಾಸ ಇದೆ, ಮತ್ತು ಸರ್ಕಾರದಲ್ಲಿ ನಮಗೆ ಸಹ ಒಳ್ಳೆಯ ವಿಶ್ವಾಸ ಇದೆ, ಖಂಡಿತ ಮಾಡಿ ಕೊಡ್ತಾರೆ ಅಂತೇಳಿ ಒಂದು ವಿಶ್ವಾಸ ಉಂಟು. ಹಾಗೆ
ಅಲ್ಲ, ನಾನು ಕೇಳೋದು ಈಗ ನಿಮ್ಮ ಹತ್ರ ರೆಕಾರ್ಡ್ಸ್ ಇಲ್ಲ ಅಂತ ಹೇಳಿದ ಮೇಲೆ ನೀವು ಯಾವ ರೀತಿ ಇನ್ನು ಮುಂದಿನ ದಿನಗಳಲ್ಲಿ ಫೈಟ್ ಮಾಡ್ತೀರಾ ಅಂತೇಳಿ?
ರೆಕಾರ್ಡ್ ಅದು ಈಗ ನೋಡಬೇಕು, ಈಗ ನೋಡು ನಾವು ಅದಕ್ಕೆ ಬೇಕಾದಂಥ ಅಧಿಕಾರಿಗಳನ್ನ ಇಟ್ಕೊಂಡು ಅದಕ್ಕೆ ಸಂಬಂಧಪಟ್ಟವ್ರು ವಿಚಾರ ಮಾಡಿ ಅದನ್ನು ತೆಗಿಬೇಕಾಗ್ತದೆ. ಸ್ವಲ್ಪ ಕಷ್ಟವೇ, ಯಾಕೆಂದರೆ ಅವರದ ಒಂದು ಡಿಪಾರ್ಟ್ಮೆಂಟ್ ಇರುವಾಗ ಎಲ್ಲ ಇಲಾಖೆಗಳು, ಕಂದಾಯ ಇಲಾಖೆ ಸಾಧಾರಣ ಮಂಗಳೂರಿಂದ ಹಿಡಿದು ಬೆಳ್ತಂಗಡಿವರೆಗೂ ಸಹ ಅವರ ಕೈಯಲ್ಲಿ ಇರುವಾಗ ನಾವೀಗ ಹುಡುಕ್ಲಿಕ್ಕೆ ಸ್ವಲ್ಪ ಕಷ್ಟನೇ. ಹಾಂ, ಹಾಗಾಗಿ ಸ್ವಲ್ಪ ತಿಳಿದವರು ಬೇಕಾಗ್ತದೆ, ನಮಗೆ ಸ್ವಲ್ಪ ಅದರ ಜ್ಞಾನ ಕಮ್ಮಿ, ಆಗ ತಿಳಿದವರನ್ನು ಇಟ್ಕೊಂಡು ನಾವು ನೋಡಬೇಕು, ಈಗ ನೋಡಿ ಮಾಡಬೇಕಾಗ್ತದೆ.
ಓಕೆ, ಕಂಪ್ಲೇಂಟ್ ಕೊಡೋಕೆ ಹೋಗ್ ಹೋಗುವಾಗ ಪೊಲೀಸ್ ಅವರು ಯಾವ ರೀತಿ ಸ್ಪಂದಿಸಿದ್ರು ನಿಮಗೆ?
ಅಂದರೆ ನಾನು ಹೋಗಲಿಲ್ಲ, ನನ್ನ ತಾಯಿ ಹೋಗಿದ್ದು. ಹಾಗಾಗಿ ಅವರು ಹೇಳ್ತಾ ಇದ್ದರು ಅಲ್ಲಿ ಸ್ಪಂದಿಸಲಿಲ್ಲ, ಮತ್ತು ನಮ್ಮ ತ ಕಂಪ್ಲೇಂಟನ್ನು ತಗೊಳ್ಳಿಲ್ಲ, ಅದಕ್ಕೆ ನಮ್ಮ ಮೊದಲೇ ಅಲ್ಲಿ ಕೆಲಸದವರು ಕೊಟ್ಟದನ್ನು ತಗೊಂಡಿದ್ದಾರೆ, ನಮ್ಮನ್ನು ಏನು ತಗೊಳ್ಳಿಲ್ಲ. ಮತ್ತು ನಾವು ವಿಚಾರ ವಿಚಾರಿಸಿ ತನಿಖೆ ಮಾಡಿ ನಿಮಗೆ ಹೇಳಿಸ್ತೇವೆ ಹೇಳಿತೇವೆ ಹೇಳ್ತೇವೆ ಅಂತ ಹೇಳಿದಾರಂತೆ ಅಷ್ಟೇ, ಮತ್ತೆ ಏನಿಲ್ಲ.
ಓಕೆ, ನಿಮಗೆ ಮಸ್ತ್ ತುಂಬ ತೊಂದರೆ ಕೊಟ್ಟಿದ್ರು ಅಂತೇಳಿ ಹೇಳಿದ್ರಿ. ಯಾವ ರೀತಿಯ ತೊಂದರೆ ಎಲ್ಲ ಕೊಟ್ಟಿದ್ರು ನಿಮ್ಮ ಮನೆಯವರಿಗೆ ಅವರೆಲ್ಲ?
ಯಾರು ಅಂದರೆ ಹೌದೇ, ಅದು ಎಂತ ನೀವು ಹೇಳಬೇಕು, ಮತ್ತು ಇಲ್ಲಿಂದ ಎದ್ದು ಹೋಗಬೇಕು, ಇಲ್ಲಿ ಇರಬಾರ್ದು, ಮತ್ತು ಅದು ನಮಗೆ ಬೇಕು, ಮತ್ತು ನಿಮಗೆ ಏನಾದರೂ ತೊಂದರೆ ನಾವು ಜವಾಬ್ದಾರಲ್ಲ ಅಂತೇಳಿ ನಮ್ಮ ಯಾರು ಈಗ ವೀರೇಂದ್ರ ಹೆಗ್ಗಡೆ ತಮ್ಮ ಇದ್ದಾರೆ ಹರ್ಷೇಂದ್ರ ಅವರು ಹೇಳ್ತಾ ಇದ್ದಾರೆ ಅಂತೇಳಿ ನಮ್ಮ ತಾಯಿ ಹೇಳಿದ್ದಾರೆ ನಮಗೆ.
ಹ್ಮ್
ಮತ್ತು ನಾನು ಹಾಗೆ ಮಾಡಿದೆ ಅಂತ ಹೀಗೆ ಮಾಡಿದೆ ಅಂತ ಹೇಳಬಾರ್ದು, ಮತ್ತು ಏನಾದರೂ ತೊಂದರೆ ಹೆಚ್ಚು ಕಮ್ಮಿ ಆದರೆ ನಾನು ಜವಾಬ್ದಾರಲ್ಲ, ಹಾಗೆ ಹೀಗೆ ಅಂತ ಹೇಳ್ತಿದ್ರು ಅಂತ ಹೇಳ್ತಾ ಇದ್ರು ತಾಯಿ ನನ್ನ ಹತ್ರ.
ಹ್ಮ್ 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 ಅಲ್ಲ, ಆ ಟೈಮಲ್ಲಿ ಪೊಲೀಸರು ಏನಾದರೂ ನಿಮ್ಮನ್ನು ಕರೆಸಿ ಸಹಿ ಏನಾದರೂ ಮಾಡಿಸಿದ್ರಾ?
ಸಹಿ ಮಾಡಿ ಸರ್, ಒಂದು ಬುಕ್ಕಿಗೆ ಸೈನ್ ತಗೊಂಡಿದ್ದಾರೆ ನಮ್ಮದು ಎಲ್ಲರದ್ದು.
ಯಾವುದು ಬುಕ್ ಅದು?
ಅದು ಎಂತಂದು ಗೊತ್ತಿಲ್ಲ, ಅವರೊಂದು ಬುಕ್ ಇತ್ತು, ಅದರಲ್ಲಿ ಸೈನ್ ತಗೊಂಡಿದ್ದಾರೆ.
ಹಾ,
ಮತ್ತು ಏನು ಹೇಳಲಿಲ್ಲ.
ಪೊಲೀಸರು ಈತ ಖಾಲಿ ಪೇಪರ್ ಅದು ಹೇಗೆ?
ಹೌದೌದು, ಖಾಲಿ ಒಂದು ಬುಕ್ಕಿನಾಗಿತ್ತು ಉದ್ದದ್ದು.
ಹಾ ಹಾ ಯಾರ್ದೆಲ್ಲ ಸಹಿ?
ಅದಕ್ಕೆ ನಂದು ಎಲ್ರದ್ದು. ಹೌದು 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 ಹೌದು.
ಎಲ್ರದ್ದು, ಮನೆಯವ್ರದ್ದು ಎಲ್ರದ್ದು. ಏನಂತೇಳಿ ನೀವು ಓದ್ಲಿಲ್ಲ, ಖಾಲಿ ಸೈನ್ ಮಾಡಿ ಬಂದ್ರಿ.
ಇಲ್ಲ ಇಲ್ಲ, ಹಾಂ ಬಂದರೆ ಹೌದು.
ಹಾಗೆ ಏನು ಹೇಳಿದ್ರು ಅವ್ರು, ಯಾತಕ್ಕೋಸ್ಕರ ಸೈನ್ ಅಂತ ಹೇಳಿ?
ಏನು ಏನು ಹೇಳಲಿಲ್ಲ, ಸೈನ್ ಹಾಕಿ ಇದಕ್ಕೊಂದು ಸೈನ್ ಹಾಕಿ ಅಂತ ಅಷ್ಟೇ ಅಷ್ಟೇ ಹೇಳಿದರು, ಮತ್ತೇನಿಲ್ಲ, ಗೊತ್ತಿರಲಿಲ್ಲ.
ಹಾ, ನಿಮಗೆ ಗೊತ್ತಿರ್ಲಿಲ್ಲ.
ಅಂದರೆ ಏನು ಆ ಪೊಲೀಸ್ಗಳಲ್ಲ, ಮತ್ತು ಅಧಿಕಾರಿಗಳಿರುವಾಗ ಜಾಸ್ತಿ ಮಾತಾಡಿದ ನೋಡಿ, ಕೆಲವು ಸಲ ಅವರು ಮಾತಾಡೋ ರೀತಿ ಆಗಿರ್ತದೆ, ಮತ್ತು ಹೇಳಿದರೆ ಏನಾದರೂ ಉತ್ತರ ಕೊಡ್ತಾರೆ.
ಹ್ಮ್
ಹಾಗಾಗಿ ನಾವು ಅದಕ್ಕೆ ಅಷ್ಟು ಹೇಳಿಲ್ಲ. ಇದಕ್ಕೆ ಸೈನ್ ಹಾಕಿ ಅಂತ ಹೇಳುವಾಗ ಸೈನ್ ಹಾಕಿದ್ದೇವೆ ಅಷ್ಟೇ.
ಹ್ಮ್ ಓಕೆ.
ಅಷ್ಟು ನಮಗೆ ಅನುಭವ ಇರಲಿಲ್ಲ, ಅಂದರೆ ಆ ವಿಚಾರ ಮಾಡುವಷ್ಟು ನಮಗೆ ತಾಳ್ಮೆ ಸಹ ಇರಲಿಲ್ಲ ಆಗ. ಮತ್ತು ನಾವು ಬೇಜಾರಲ್ಲಿ ಇದ್ದೇವಲ್ಲ, ಹಾಗಾಗಿ ನಮಗೆ ಅದು ಆಗಲಿಲ್ಲ. ಹಾಗಾಗಿ
ಹ್ಮ್ ಓಕೆ. ಈಗ ಆಭರಣಗಳು ಕಳವು ಮಾಡಲಿಕ್ಕೆ ಕದ್ದು ಕಳ್ಳರು ಬಂದಿದ್ರು ಅನ್ನುವಂತೆ ಏನೋ ಕಂಪ್ಲೇಂಟ್ ಅನ್ನು ಕೊಟ್ಟಿದ್ರು ಅಂತೇಳಿ ನಾನು ಕಂಪ್ಲೇಂಟ್ ಕಾಪಿಯಲ್ಲಿ ಓದಿದ್ದೆ. ಸೊ ಏನಾದರೂ ಆಭರಣ ಇತ್ತ ಅಥವಾ ಕಳ್ಳರೇ ಬಂದಿದ್ದ ಹೇಗೆ?
ಕಳ್ಳರು ಬಂದದಲ್ಲಿ ಅದು ಒಂದು ಕ್ರಿಯೇಟ್ ಮಾಡಿದೆ ಅಷ್ಟೇ. ಕಲ್ಲರ್ ಏನು ಬರಲಿಲ್ಲ, ಬಂಗಾರ ಎಲ್ಲ ಅಲ್ಲೇ ಇತ್ತು, ಹಣ ಎಲ್ಲ ಅಲ್ಲೇ ಇತ್ತು, ಖಾಲಿ ಅವರನ್ನು ಕೊಂದು ಹೋಗಿದ್ದಾರೆ ಅಷ್ಟೇ.
ಹ್ಮ್ ಹ್ಮ್ ಹ್ಮ್
ಕಲ್ಲರ್ ಬಂದಂತೇಳಿ ಒಂದು ಕ್ರಿಯೇಟ್ ಮಾಡಿದಂಥ ಐಡಿಯಾ ಅದಷ್ಟೇ.
ಹ್ಮ್ ಹ್ಮ್
ಜಾಗಕ್ಕಾಗಿ ಒಂದು ಅವರು ಹಾಗೆ ಬಂದು ಮಾಡಿದ್ದಾರೆ, ಹೀಗೆ ಮಾಡಿದ್ದಾರೆ ಅಂತ ಒಂದು ಕ್ರಿಯೇಟ್ ಮಾಡಿದ್ದು.
ಹ್ಮ್
ನಿಜವಾಗಿ ನಡೆದದ್ದು ಅದು ಕಾ ಜಾಗ ಬೇಕಂತೇಳಿ ಮಾಡಿದಂಥ ವಿಷಯ ಅದು.
ಹ್ಮ್ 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 ನಿಮ್ಮ ನಿಮ್ಮ ತಾಯಿಯವರು ನಿಮ್ಮ ಹತ್ರ ಮತ್ತೆ ಏನೆಲ್ಲ ಹೇಳ್ತಾ ಇದ್ರು ಈ ಕಂಪ್ಲೇಂಟ್ನ ಬಗ್ಗೆ ಅಥವಾ ಅವರು ಕೊಡ್ತಾ ಇದ್ದಂತ ಚಿತ್ರಹಿಂಸೆಯ ಬಗ್ಗೆ ಏನಾದ್ರು ಹೇಳ್ತಾ ಇದ್ರ ನಿಮ್ಮ ತಾಯಿಯವರು ನಿಮ್ಮ ಹತ್ರ?
ಹಾಗೆ ಹೌದೌದು ಹೇಳ್ತಾ ಇದ್ರು. ಅಂದರೆ ತಂದೆಗೆ ಹೀಗೆ ಹೀಗೆ ಮಾಡ್ತಾ ಇದ್ದಾರಂತೆ, ಏನು ಮಾಡೋದು ಈಗ, ನಮ್ಮ ಮನೆ ಇರುವಾಗ ನಮಗೆ ಅವರಿಗೆ ಎದುರು ಮಾತಾಡಲಿಕ್ಕಲ್ಲ, ಏನು ಮಾತಾಡಲಿಕ್ಕಲ್ಲ, ನಾವು ಎಂತ ಮಾಡೋದು, ಎದ್ದು ಹೋಗ್ಬೇಕು ಎದ್ದು ಹೋಗ್ಬೇಕಂತೇಳಿ ಚ ಚಿತ್ರಹಿಂಸೆ ಕೊಡ್ತಾ ಇದ್ದಾರೆ, ಮತ್ತು ಹೊಡಿತಾ ಇದ್ದಾರೆ, ಏನು ಮಾಡೋದು, ಅವ್ರಿಗೆ ಆಗಾಗ ಕೂಗಿಕೊಂಡು ಹೇಳ್ತಾ ಇದ್ದಾರೆ, ಎಂತ ಮಾಡೋದು ಅಂತ ಹೇಳ್ತಾ ಹೇಳ್ತಾ ಇದ್ರು ಅಷ್ಟೇ.
ಹ್ಮ್ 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 ತಾಯಿ ಹೇಳ್ತಾ ಇದ್ರು.
ಹೌದು ಹೇಳ್ತಾ ಇದ್ರು, ಹೌದು.
ಹ್ಮ್ ತಂದೆಯವರ ಹತ್ರ ತಂದೆ
ಅವ್ರಿಗೆ ಬೇಜಾರು. ಅದು ಅದು ತಂದೆಯವರು ನನ್ನ ತಾಯಿ ಹತ್ರ ಹೇಳ್ತಾ ಇದ್ರು, ತಾಯಿಯವರು ನಮ್ಮ ಹತ್ರ ಹೇಳ್ತಾ ಇದ್ರು.
ಓಕೆ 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 okay ಈಗ ಅದು ಕಂಪ್ಲೇಂಟೇ ಪತ್ತೆ ಹಚ್ಚಿಲ್ಲಲ್ಲ ಪೊಲೀಸರು, ಯಾಕೆ ಏನು ಅಂತೇಳಿ ಗೊತ್ತಿಲ್ವ ನಿಮಗೆ?
ಹಾಗೆ ಹಾಗೆ. ಹಾಂ ಪತ್ತೆ ಹಚ್ಚಿಲ್ಲ. ಹೌದೌದು, ಏನು ಗೊತ್ತಿಲ್ಲ, ಗೊತ್ತು ಏನು ಗೊತ್ತಿಲ್ಲ.
ಬರೀ ಸಿ ರಿಪೋರ್ಟ್, ಅದಕ್ಕೇನು ಸಾಕ್ಷಿ ನಾಶ ಅದು I mean ಸಾಕ್ಷಿ ಇಲ್ಲದೆ ಹೋಗಿದೆಯಾ ಅದು ಕಂಪ್ಲೇಂಟ್?
ಹೌದು, ಸೀರೆ
ಸಿ ರಿಪೋರ್ಟ್ ಯಾವ ರೀತಿ ಹೋಗಿದೆ ಅದು, ಯಾಕೆ?
ಅಲ್ಲ, ಪೊಲೀಸ್ಗಳ ಪೊಲೀಸ್ನವರ ಇದರಲ್ಲಿ ಅದು ಅವರು ಹೇಳುವುದು ಹಾಗೆ, ಯಾರು ಅದಕ್ಕೆ ಯಾರು ಸಿಗಲಿಲ್ಲ ಆರೋಪಿಗಳು, ಇದು ಸಿ ರಿಪೋರ್ಟ್ ಆಗಿದೆ ಅಂತೇಳಿ.
ಹ್ಮ್ ಹ್ಮ್
ನಿಜವಾಗಿ ಅದಕ್ಕೆ ಅಲ್ಲಿ ಆರೋಪಿಗಳು ಖಂಡಿತ ಇದ್ದಾರೆ, ಧರ್ಮಸ್ಥಳದಲ್ಲಿ ಇದ್ದಾರೆ.
ಹ್ಮ್ ಹ್ಮ್
ಅದು ಅಲ್ಲಿ ಅವರೇ ಮಾಡೋದ್ರಲ್ಲಿ ನಮಗೆ ಸಂಶಯ ಉಂಟು.
ಓಕೆ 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 ಇದು ಈ ವಿಚಾರವನ್ನು ನೀವು ಕಾವಂದ ಹತ್ರ ಹೇಳಕ್ ಹೋಗ್ಲಿಲ್ವಾ?
ಹಾಂ,
ಕಾವಂದರು ಯಾವ ರೀತಿ ಸ್ಪಂದಿಸಿದ್ರು ನಿಮ್ಗೆ?
ಅದು ತನ್ನ ಹೋಗಿದ್ದೇವೆ ನಾವು, ಎಲ್ಲರೂ ಹೋಗಿದ್ದೇವೆ.
ಹ್ಮ್
ನನ್ನ ತಾಯಿ ಹೋಗಿದ್ದೇವೆ, ನಮ್ಮ ಮೂರು ಬಂದು ಮಕ್ಕಳು ಹೋಗಿದ್ದೇವೆ, ನಾಲ್ಕು ಜನ ಸೇರಿಕೊಂಡು ಹೋಗಿದ್ದೇವೆ.
ಹ್ಮ್ ಹ್ಮ್
ಮತ್ತು ನಮ್ಮ ಸಂಬಂಧಿಕರು ಸಹ ನಮ್ಮೊಟ್ಟಿಗೆ ಇದ್ದರು, ಅವರೆಲ್ಲ ಹೋಗಿ ಅಲ್ಲಿ ಮಾತಾಡಿದ್ದೇವೆ.
ಹ್ಮ್
ಯಾಕೆಂದರೆ ನಮ್ಮ ತಂದೆ ತೀರಿ ಮೂರು ದಿನದಲ್ಲೇ ಹೋಗಿದ್ದೇವೆ ಅಲ್ಲಿಗೆ.
ಹ್ಮ್
ಅದು ಸಹ ನಾವಾಗಿ ಹೋಗಿದ್ದಲ್ಲ, ನಿಜವಾಗಿ ಅವರು ಕರೆದ್ರೆ ಅಂತೇಳಿ ಅವರು ಹೇಳಿದರು, ನಮ್ಮ ಸಂಬಂಧಿಕರು ಹೇಳಿದರು. ಅವರು ನಮಗೆ ನಿಜವಾಗಿ ಅಲ್ಲಿ ಹೇಳಲಿಕ್ಕೆ ಮನಸ್ಸಿರಲಿಲ್ಲ. ಯಾಕೆಂದರೆ ನಮಗೆ ಗೊತ್ತುಂಟಲ್ಲ ಜಾಗ ದಿಶೆಯಲ್ಲಿ ಆಗಿದೆ ಅಂತೇಳಿ ವಿಷಯ ನನಗೆ ಬೇಜಾರಾಯಿತು. ಅಲ್ಲಿ ಎಂತ ಹೇಳುದು, ಅಲ್ಲಿ ಹೋಗಿ ಸುಮ್ಮನೆ ಹೇಳಿ ಏನು ಪ್ರಯೋಜನ ಇಲ್ಲ ಅಂತೇಳಿ ನಾವು ಮತ್ತೆ ಸಹ ನಾವು ಅಲ್ಲಿ ಒಂದು ಗೌರವ ಕೊಟ್ಟು, ಅಂದರೆ ದೇವರ ಸ್ಥಾನ ಉಂಟಲ್ಲ, ಅದಕ್ಕೆ ಇಲ್ಲಿ ಗೌರವ ಕೊಟ್ಟು ನಾವು ಅಲ್ಲಿ ಹೋಗಿದ್ದು.
ಹ್ಮ್ ಹ್ಮ್ ಹ್ಮ್
ಎಂತ ಏನಾದರೂ ಹೇಳ್ತಾರಾ ನೋಡುವ ಅಂತೇಳಿ ವಿಷಯ.
ಏನ್ ಹೇಳಿದ್ರು?
ಅಲ್ಲಿ ಹೋಗುವಾಗ ವೀರೇಂದ್ರ ಹೆಗ್ಗಡೆಯಲ್ಲಿ ಮಾತಾಡ್ಲಿಕ್ಕೆ ಹೇಳಿದರು. ಮ ಸ್ಟಾರ್ಟಿಗೆ ಹೋಗುವ ವೀರೇಂದ್ರ ಹೆಗ್ಗಡೆಯಲ್ಲಿ ಮಾತಾಡುವ, ವೀರೇಂದ್ರ ಹೆಗ್ಗಡೆಯಲ್ಲಿ ಮಾತಾಡುವಾಗ ವೀರೇಂದ್ರ ಹೆಗ್ಗಡೆ ಹೇಳ್ತಾರೆ, ಹೆಂಗೆ ವಿಷಯ ಗೊತ್ತಾಂಡು ಬೇರೆದಾಗ್ಲು ಪಂಡೇರ್ ಹೆಂಗೆ ಅಂಕೊಂಡಿರ ಹೇಳಿದರು ಹಾಗೆ.
ಹ್ಮ್ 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 ಹ್ಮ್
ಮತ್ತೆ ಅಷ್ಟು ಹೇಳುವಾಗ ಮತ್ತೆ ಪುನಃ ಹೇಳಿದರು ಅವರು, ನೀವು ನಾಳೆ ನನ್ನ ತಮ್ಮನಲ್ಲಿ ಹೋಗಿ ಮಾತಾಡಿ ಅಂತ ಹೇಳಿದರು.
ಹ್ಮ್ ಹ್ಮ್ ಹ್ಮ್
ಪುನಃ ಹರ್ಷೇಂದ್ರ ಅಲ್ಲಿ ಹೋಗಿದೆ. ಅಲ್ಲಿ ಹೋಗಿ ಮಾತಾಡುವಾಗ ಅದೌದು, ಅಲ್ಲಿ ಒಂದು ಉಪ್ಪಿನ ಅಂಗಡಿಯಲ್ಲಿ ಒಂದು ಆಗಿದೆ ಹೀಗೇನೆ ಡಬಲ್ ಮರ್ಡರ್, ಅವರೇ ಸಹ ಇವರು ಮಾಡಿರಬೇಕು ಇದನ್ನು ಸಹ.
ಹ್ಮ್ ಹ್ಮ್ ಹೌದು, ಮಾಡಿರ್ಬೇಕು. ಆದ್ರೆ ಅವರು ತನಿಖೆಗೆ ಏನು ಸ್ಪಂದಿಸಿಲ್ಲ ಅಂತ ಹೇಳಿದ್ರೆ.
ಇಲ್ಲ ಇಲ್ಲ ಅಲ್ಲ, ತನಿಖೆ ಮಾಡುವ ಅಂತೇಳಿ ಅದರ ವಿಷಯನೇ ಮಾತಾಡಲಿಲ್ಲ ಅಂತ.
ಹ್ಮ್ ಹ್ಮ್
ತನಿಖೆ ಮಾಡ್ಲಿಕ್ಕೆ ಹೇಳ್ತಾನೆ, ಅದು ಹಾಗೆ ಮಾಡ್ತಾನೆ, ಏನಿಲ್ಲ, ಹೌದು ಹಾಗೆ ಮಾಡಿರಬೇಕು.
ಓಕೆ,
ಮತ್ತು ನೀವೆಂತ ಕೆಲಸ ಮಾಡೋದು, ಇಬ್ಬರು ಎಲ್ಲಿರುವುದು, ಎಂತ ಕೆಲಸ ಮಾಡೋದು ಅಂತ ಹೇಳ್ತರು. ನಾನು ಹೀಗೆ ಕೆಲಸ ಮಾಡೋದು ಅಂತ ಹೇಳಿದೆ.
ಬೇರೆ ರೀತಿ ಯಾವುದೇ ಸ್ಪಂದನೆ.
ಅಲ್ಲ, ಹಾಗೆ ಹೇಳಿದರು.
ಹ್ಮ್
ಮತ್ತೆ ಪುನಃ ವಿಷಯ ಹೀಗೆ ಹೇಳಿದರು. ಮತ್ತೆ ನೀವು ಸ್ವಲ್ಪ ಜಾಗ್ರತೆ ಮಾಡಬೇಕು ಕೆಲಸ ಮಾಡಬೇಕೆಲ್ಲ ಹಾಗೆ ಹೇಳಿದರು ಅಷ್ಟೇ. ಮತ್ತೆ ಮತ್ತೆ ಪುನಃ ನಾವು ಎಂತ ಗೊತ್ತಾ, ನಾವು ಬಿಟ್ಟು ಬರುವಾಗ ಮತ್ತೆ ಪುನಃ ಅಲ್ಲಿ ಮಾತಾಡಿ ಬರುವ ಅಂತ ಹೇಳಿ ಆಗುವಾಗ ನಾನು ಹೇಳಿದೆ, ತಂದೆ ತಾಯಿಯ ತಾಯಿ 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 ಹತ್ರ ಹೇಳಿಸಿದ್ದೆ ನಾನು, ಮನೆ ಒಂದು ಮನೆದೊಂದು ಐಟಮ್ ಕೊಂಡೋಗ್ತೇವೆ ನಾವು ಮನೆಗೆ ಅಂದರೆ ಹಂಚೆಲ್ಲ ಇತ್ತು, ಆಮೇಲೆ ಇದು ನಮ್ಮ ಎಂತ ಪಕ್ಕಾಸೆಲ್ಲ ಉಂಟು ಅದರದ್ದು, ಮತ್ತು ಮನೆಗೆ ಸಂಬಂಧಪಟ್ಟ ತಟ್ಟೆ ಲೋಟೆ, ಆಮೇಲೆ ಬೆಂಚು ಮತ್ತು ಚೇರೆಲ್ಲ ಇತ್ತು, ಅದೆಲ್ಲ ಕೊಂಡೋಗ್ತೇನೆ.
ಅದರಲ್ಲಿ
ಅದಕ್ಕೆ ಅದು ಅದಾಗೋದಿಲ್ಲ, ನೀವು ಕೊ ಕೊಂಡೋಗೋದಿದ್ರು ಸಹ ನಮಗೆ ಲೆಕ್ಕ ಕೊಡ್ಬೇಕಂತ ಹೇಳಿದರು. ನಾನು ತಾಯಿ ಹತ್ರ ಹೇಳಿದೆ, ಲೆಕ್ಕ ಕೊಡೋದು ಎಂಥದಕ್ಕೆ, ಅದಕ್ಕೆ ನಮ್ಮ ಮನೆಯದು ನಾವು ಅವರಿಗೆ ಎಂತ ಹಾಂ ಎಲ್ಲ ಎಲ್ಲ ಐಟಮ್ದು ನಾವು ಯಾವುದನ್ನು ಕೊಂಡೋಗ್ತೀರೋ ಅದನ್ನು ಲೆಕ್ಕ ಕೊಡ್ಬೇಕಂತ ಹೇಳಿದರು.
ಹಂಚಿನ ಲೆಕ್ಕ. ಹ್ಮ್ ಹ್ಮ್
ಅದಕ್ಕೆ ನಾನು ಹೇಳಿದ ತಾಯಿ ಹತ್ರ, ಅವರಿಗೆ ಲೆಕ್ಕ ಕೊಡಿದ್ರೆ ನಮಗೆ ಯಾಕೆ, ಅದಲ್ಲಿ ಇರಲಿ ಅಂತ ಹೇಳಿದೆ ನಾನು. ಹಾಗೆ ತರಲಿಲ್ಲ ನಾವು, ಹಾಂ ಬಿಡಲಿಲ್ಲ ಬಿಡಲಿಲ್ಲ ಬಿಡಲಿ ಯಾವುದನ್ನು ಸಹ ಕೊಡಲಿಲ್ಲ.
ಹ್ಮ್ ಹ್ಮ್ ಹಂಚು ಕೂಡ ಕೊಂಡೋಗ್ಲಿಕ್ಕೆ ಬಿಡ್ಲಿಲ್ಲ. ಓಕೆ. ಹ್ಮ್ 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 ಈ ಅ- ಅ- ಅಯೋಧ್ಯ ಆತಿಥ್ಯ ಅನ್ನುವಂಥ ಹೋಟೆಲ್ ಇದೆ, ಅದರಲ್ಲಿ ಎನ್ ವೈ ಅಂತ ಹೇಳಿ ಬರ್ದಿದ್ದಾರೆ, ಅದು ಎಂತ ಅದು?
ಎನ್ ವೈ ಅಂದರೆ ನಾವೀಗ ಕಲ್ಪನೆ ಮಾಡಿದ್ದು, ಎನ್ ಅಂದರೆ ಅಂದರೆ ನಾರಾಯಣ ಅಂತೇಳಿ ನಮ್ಮ ತಂದೆ ಅಂತೇಳಿ, ಮತ್ತು ವೈ ಅಂತೇಳಿ ಯಮನ್ ಅಂತೇಳಿ, ಅತ್ತಿಗೆ ಅತ್ತೆ ಅಂತ ಹೇಳಿ ಎನಿಸಿದ್ದೆ ನಾವು.
ಹ್ಮ್ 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 ನೀವು ಹೇಳಿ.
ಅವರ ಲೆಕ್ಕದಲ್ಲಿ ಎಂತ ಅಂತ ಗೊತ್ತಿಲ್ಲ. ಈಗ ಯೋಚನೆ ಮಾಡೋದು ನಮ್ಮ ಜಾಗಕ್ಕೆ ಸಂಬಂಧಪಟ್ಟ ಹೆಸರಾಗೆ ಉಂಟು ನೋಡುವಾಗ.
ಹ್ಮ್ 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 ಹ್ಮ್
ಅವರು ದಾನ ಮಾಡಿದಂತ ಎಣಿಸಿ ಅವನು ಹಾಕಿರ್ಬೋದು ಅಂತ ಕಾಣ್ತದೆ ನನಗೆ.
ಹ್ಮ್ ಹಾ ಓಕೆ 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 ಓಕೆ. ಹಾ, ನೀವು ದಾನ ಮಾಡಿದ್ದೀರಿ ಅಂತ ಹೇಳಿ.
ನೋಡುವವರಿಗೆ ಬಂದ ಯಾರಿಗೂ ಅಲ್ಲಿ ಯಾತ್ರಿಕರು ಬರ್ತಾರಲ್ಲ, ಅದು ಭಕ್ತರಾಗಿ ದೇವಸ್ಥಾನಕ್ಕೆ ಬರ್ತಾರೆ, ಅವರಿಗೆ ನೋಡುವಾಗ ಇದು ಯಾರ ದಾನ ಮಾಡಿ ಮಾಡಿ ಮಾಡಿರ್ಬೇಕು ಇವರಿಗೆ ಅಂತೇಳಿ ಆ ಕಲ್ಪನೆಯಲ್ಲಿ ಯೋಚನೆ ಮಾಡಲಿ ಅಂತೇಳಿ ಮಾಡಿರ್ಬೋದು.
ಹಾ ಹಾ ಹ್ಮ್ ಅಲ್ಲ, ನಿಮ್ಗೂ ಮತ್ತು ರಾಜೇಂದ್ರ ರೈಯ ಬಗ್ಗೆ ಏನ್ ಹೇಳ್ತೀರಿ? ಯ- ಪರಿಚಯ ಇದೆಯಾ, ಗೊತ್ತಿದೆಯಾ ಅವರ ಬಗ್ಗೆ?
ಇಲ್ಲ ಇಲ್ಲ, ನನಗೆ ಅದು ಗೊತ್ತಿಲ್ಲ. ನಾನು ಅಲ್ಲಿ ಕೇಳಿ ತಿಳ್ಕೊಂಡದ್ದು, ಇವರು ಅಲ್ಲಿ ಕೆಲಸ ಮಾಡ್ದಕ್ಕೆ ಮಾಡಿಕೊಂಡಿದ್ರು. ಮತ್ತೆ ಮತ್ತೆ ಸ್ವಲ್ಪ ಗೊತ್ತಾಯ್ತು ಹಾಗೆ, ಇವರು ಕೆಲಸ ಮಾಡಿಕೊಂಡದ್ದು, ಇವರು ಅಂದರೆ ಹೊಡೆದದ್ದೆಲ್ಲ ಇವರು ಅಂತೇಳಿ, ಇವರು ಅವರಿಗೆ ಹೊಡಿತಾ ಇದ್ರು ಕಾಲಿಗೆಲ್ಲ.
ಹ್ಮ್ ಏನು? ಹ್ಮ್ ಹ್ಮ್ ಜನರು ಹೇಳಿದ್ರಾ?
ಹೌದು ಹೇಳಿದ್ರು, ಅಲ್ಲಿ ಜನಗಳು ಹೇಳ್ತಾ ಇದ್ರು ಇವರೇ ಹೊಡೆದದ್ದು ಹಾಗೆ.
ಹಾ. ಅಲ್ಲ, ಜನರು ಯಾವ ರೀತಿ ಹೇಳ್ತಾ ಇದ್ರು? ರಾಜೇಂದ್ರ ರೈ ಹೊಡೆತಾ ಇದ್ರು ಬ- ಈ ರೀತಿ ಹೇಳ್ತಾ ಇದ್ರಾ?
ಅಲ್ಲ, ರಾಜೇಂದ್ರ ಅಂತೇಳಿ ಅಲ್ಲ, ಅಲ್ಲಿ ಕೆಲಸವರ ಅಲ್ಲಿ ಕೆಲಸ ಮಾಡ್ತಾರಲ್ಲ, ತೋಟ ಎಲ್ಲ ನೋಡ್ಕೊಳ್ತಾರಲ್ಲ, ಅವ್ರು ಹೊಡಿತಾ ಇದ್ರು ಅಂತೇಳಿ ಹೊಡಿತಾ ಇದ್ರು ಅವರಿಗೆ ಕಾಲಿಗೆಲ್ಲ ಬಂದು ಕಟ್ಟಿಗೆಯಲ್ಲಿ ಹೊಡಿತಾ ಇದ್ರು.
ಹ್ಮ್ ಓಕೆ ಓಕೆ ಓಕೆ. ಹ್ಮ್
ಮತ್ತೆ ಹೋಗ್ಬೇಕು ಹೋಗ್ಬೇಕಂತ ಹೇಳ್ತಾ ಇದ್ರು. ಮತ್ತೆ ಡೈಲಿ ನೀರು ಬಿಡುವುದು, ಕೊಳೆ ನೀರೆಲ್ಲ ಬಿಡುವುದು, ಹಾಗೆಲ್ಲ ಮಾಡ್ತಾ ಇದ್ರು ಅಂತೇಳಿ.
ಹ್ಮ್ ಹ್ಮ್ ಓಕೆ. ಮತ್ತೆ
ಮತ್ತೆ ನಾವು ಕೊಳೆ ನೀರನ್ನು ನಾವು ನಾನು ನೋಡಿದ್ದೇವೆ, ಅನುಭವಿಸಿದ್ದೇವೆ, ಅದನ್ನು ದಾಟಿಕೊಂಡು ಹೋಗಿದ್ದೇವೆ ಒಳಗೆ ಆ ಟೈಮಲ್ಲಿ.
ಹ್ಮ್ ಆ, ನಿ- ನಿಮ್ಮ ಮನೆಗೆ ಕೊಳೆ ನೀರೆಲ್ಲ ಬಿಡ್ತಾ ಇದ್ರು ಅವರು.
ಬಿಡ್ತಾಯಿದ್ರು, ಹೌದು, ಟಾಯ್ಲೆಟ್ ನೀರೆಲ್ಲ ಬಿಡ್ತಾಯಿದ್ರು, ಬಾತ್ರೂಮ್ನಲ್ಲಿ ಬಿಡ್ತಾಯಿದ್ರು.
ಓಕೆ.
ಅದು ನಮ್ಮ ಅಂಗಳದಲ್ಲಿ ಹೋಗ್ತಾ ಇತ್ತು ಒಂದಿಷ್ಟು ದೂರದಲ್ಲಿ.
ಹ್ಮ್ ಹ್ಮ್ ಅಂದ್ರೆ ಸಾಕಷ್ಟು ಉಪದ್ರ ಕೊಟ್ಟಿದ್ದಾರೆ ಅಂತ ಹೇಳಿ.
ಹಾಗೆ ತುಂಬ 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 ಪಡುದು, ಅದು ಹೇಳಲಿಕ್ಕೆ ಸಾಧ್ಯ ಇಲ್ಲ, ಅಷ್ಟುಂಟು.
ಓಕೆ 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 ಮತ್ತೆ ನಿಮ್ಮ ತಂದೆಯವರು ಏನು ವೀರೇಂದ್ರ ಹೆಗ್ಗಡೆ ಅವರನ್ನು ಸ್ವಲ್ಪ ಆನೆ ಕಿವಿಯಲ್ಲಿ ಏನು ಆಟ ಆಡಿಸ್ತಿದ್ರು ಅನ್ನೋ,
ಹೌದು ಹೌದು ಹೌದು, ಅಜ್ಜನ ಕಾಲ ಅಂದರೆ ಈಗ ನನ್ನ ತಂದೆ ಸಣ್ಣದಿರುವಾಗ ಇವರು ಸ್ವಲ್ಪ ದೊಡ್ಡವರೇ, ಯಾರು ಇವರೆರಡು ಸ್ವಲ್ಪ ದೊಡ್ಡವರೇ ಯುವಕರಾಗಿರುವಾಗ, ಇವರ ತಂದೆ ಇರುವಾಗ, ಈಗ ಮಂಜು ಸಫಲ ಇರುವಾಗ, ಅವರ ಆನೆ ಮಾವುತರಾಗಿರುವಾಗ ಇವರು ಅವರ ಸಹ ಅವರ ಒಟ್ಟಿಗೆ ಹೋಗ್ತಿದ್ರು.
ಯಾರು
ಯಾರು ನನ್ನ ತಂದೆ ಸಹ. ಅಂದರೆ ಅವರು ಮತ್ತೆ ಅಲ್ಲ ಅಲ್ಲ ನಾರಾಯಣ ಅವರ ತಂದೆ, ನನ್ನ ತಂದೆ ಇದ್ರಲ್ಲ, ನಾರಾಯಣ ಸಫಲ ಇದ್ದಾರಲ್ಲ, ಅವರ ತಂದೆ ಮಂಜುನಾಥ ಸಫಲ್ಯ ಅವರಿರುವಾಗ ಇವರು ಸಣ್ಣಗಿರುವ ಇದ್ರು ಯಾರು ವೀರೇಂದ್ರ ಹೆಗ್ಡೆ ಅವರ ಆನೆ ಹೋಗುವಾಗ ಇವರು ಅವರ ಆನೆಯ ಕಿವಿಯಲ್ಲಿ ನೇತಾಡಿಕೊಂಡು ಹೋಗ್ತಿದ್ರು ಅಂತೇಳಿ, ಆಚೆ ಈಚೆ ಹೋಗುವಾಗ ಒಂದೊಂದು ಸಲ ಬೆಳಿಗ್ಗೆ ಆಟ ಆಡಿಸಿದ್ರು ಅಂತೇಳಿ ಹಾಗೆ ಹಾಗೆಲ್ಲ ನೋಡ್ಕೊಂಡಿದ್ರು ಅವರು.
ಅಂದ್ರೆ ನಾರಾಯಣ ತಂದೆ ಇರುವಾಗ. ಹ್ಮ್ ವೀರೇಂದ್ರ ಹೆಗ್ಗಡೆ. ಹಾ ಹ್ಮ್ ಹ್ಮ್ ಆಟ ಆಡಿಸಿದ್ರು. ಹ್ಮ್ ಅದನ್ನು ಅದನ್ನು ಹೇಳ್ತಾ ಇದ್ರು ಅವರು.
ಹೇಳ್ತಾ ಇದ್ರು, ಹೌದು, ಹಾಗೆಲ್ಲ ಮಾಡ್ತಿದ್ರು. ಅದೇ ಅಂಥವ್ರಿಗೆ ಎಲ್ಲ ನಮಗೆ ತೊಂದರೆ ಆಯ್ತು ಅಂತರಿಂದ, ಅಂಥವರಿಂದಾಗಿ ಎಲ್ಲ ಕಷ್ಟ ಆಯ್ತಲ್ಲ ನಮಗೆ ಅಂತ ಹೇಳ್ತಿದ್ರು ಈಗ ಮತ್ತೆ ಲಾಸ್ಟಿಗೆ.
ಹ್ಮ್ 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 ಓಕೆ ಓಕೆ ಕಡೆಯದಾಗಿ ಏನ್ ಹೇಳೋಕೆ ಬಯಸ್ತೀರಾ ಅಂತೇಳಿ, ನ್ಯಾಯ ಸಿಗ್ಬೇಕು ಅನ್ನುವಂಥ ವಿಚಾರ ಖಂಡಿತ I G P ಆಗಿರ್ಬೋದು, ಎಸ್ ಪಿ ಆಗಿರ್ಬೋದು ಒಳ್ಳೆ ರೀತಿಯಲ್ಲಿ ಸ್ಪಂದನೆ ಮಾಡಿದ್ರು ನಿಮ್ಗೆ, ಏನ್ ಹೇಳ್ತೀರಾ ಕಡೆಯದಾಗಿ?
ಹಾಗೆ ಕಡೆದಾಗಿ ನಮಗೆ ನ್ಯಾಯ ಬೇಕು, ಮತ್ತು ನಮಗೆ ಪರಿಹಾರ ಸಹ ಕೊಟ್ಟಿದ್ರೆ ಒಳ್ಳೆದಿತ್ತು ಅಂತ ಹೇಳ್ತೇನೆ ನಾನು.
ಹ್ಮ್
ಯಾಕೆಂದರೆ ನಮಗೆ ಈಗ ನಾವು ನಮ್ಮ ಅಜ್ಜಿ ಮನೆಯಲ್ಲಿ ನಾವು ಅಲ್ಲಿ ತನ್ ತಾಯಿ ಸ್ವಂತ ಮನೆ ಮಾಡಿ ಭಾರಿ ಕಷ್ಟದಲ್ಲಿ ಮಾಡಿದ್ದಾರೆ. ಹಾಗಾಗಿ ನಮಗೆ ಆರ್ಥಿಕ ಸ್ಥಿತಿ ಆರ್ಥಿಕ ಸ್ಥಿತಿ ಸಹ ಒಳ್ಳೆಯದಿಲ್ಲ. ಹಾಗಾಗಿ ನಮಗೆ ಅವರು ಈಗ ಅಲ್ಲಿ ಮನೆ ಇದ್ದರೆ ನಾವು ಸಹ ಏನಾದರೂ ವ್ಯಾಪಾರ ಮಾಡ್ಬೋದಿತ್ತು. ನಮಗೆ ಸುಮ್ಮನೆ ನೋಡಿ ಅಲ್ಲಿ ಅಷ್ಟು ದೇವರ ಕೆಲಸ ಮಾಡಿ ಅಲ್ಲಿ ಒಂದು ಧಾರ್ಮಿಕ ಇದು ಇದರಲ್ಲಿ ವಂಶ ಪರಂಪರೆಯಿಂದ ಕೆಲಸ ಮಾಡಿ ನಮಗೆ ಏನಿಲ್ಲದಾಗಿ ಮಾಡಿದ್ದಾರೆ ಅವ್ರು ನೋಡಿ. ಅವರು ನಿಜವರ ನಿಜವಾಗಿ ಅವರಿಗೆ ನಮಗೆ ಒಂದು ಹೆಲ್ಪ್ ಮಾಡಬೇಕಿತ್ತು ಅವರು, ನಮ್ಮ ಮೂರು ಜನಕ್ಕೆ ಸಹ ಏನಾದರೂ ನಮ್ಮ ಕೊಡು ಬಂದರೆ. ಈಗ ದಾನ ಧರ್ಮ ಅಂತ ಹೇಳಿ ಹೇಳಿದರೆ ಎಂತ ಪಾಪದವರಿಗೆ ಹೆಲ್ಪ್ ಮಾಡುವಂಥದ್ದು. ಇದು ಏನು ಮಾಡದೆ ಊರಿನವರಿಗೆ ಮಾಡಿ ಮನೆಯನಿಗೆ ಇದು ಕೊಲ್ಲೆ ಹೊಡೆದು ಏನು ಪ್ರಯೋಜನ? ಹಾಗೆ ಆಗಿದೆ. ಹಾಗೆ ನಿಜವಾಗಿ ಅಂಥವರಿಗೆ ಹೆಲ್ಪ್ ಮಾಡಿ ನಾವು ಒಳ್ಳೇದು ಮಾಡುದು ಅಂತ ಹೇಳಬೇಕಿದ್ರೆ ಅದು ಸಾಕ್ಷಿ ಒಳ್ಳೇದು ನಿಜವಾಗಿ ನೋಡುವವರಿಗೆ. ಇದನ್ನು ಬಿಟ್ಟು ಊರಿಗೆ ನಾನು ದಾನ ಮಾಡಿದ್ದೇನೆ, ಅಷ್ಟು ಕೊಟ್ಟಿದ್ದೇನೆ ಅಂತ ಹೇಳಿದರೆ ಆಗ್ತದಾ? ಅವರನ್ನು ಎಬ್ಬಿಸಿ ಓಡಿಸಿ ಮತ್ತೊಬ್ಬರಿಗೆ ದಾನ ಮಾಡುದು ಎಂತ? ಹಾಗಾಗಿ ನಮಗೆ ಅವರು ಹೆಲ್ಪ್ ಮಾಡಿದರೆ ಒಳ್ಳೇದಿತ್ತು ಅಂತ ಹೇಳ್ತೇನೆ ನಾನು.
ಸೊ ನಾರಾಯಣ ಸಫಲ್ಯ ಇವರ ಇಬ್ರು ಮಕ್ಕಳು ಸದ್ಯಕ್ಕೆ ಹೇಳ್ತಾ ಇರುವಂತದ್ದು ಏನು ಅಂತ ಹೇಳಿದ್ರೆ, ನಮಗೆ ನ್ಯಾಯ ಬೇಕು, ಆ ತನಿಖೆ ಏನಾಗಿದೆ ಅದರಲ್ಲಿ ಒಂದಷ್ಟು ಲೋಪದೋಷಗಳು ಆಗಿದೆ, ಅದಕ್ಕೆ ಸರಿಯಾದ ತನಿಖೆ ಆಗ್ಬೇಕು, ಅದು ರೀ ಓಪನ್ ಆಗ್ಬೇಕು ಕೇಸ್, ಆಗ ಸರಿಯಾದ ತನಿಖೆ ಆಗೋಕೆ ಸಾಧ್ಯ. ಯಾಕಂತ ಹೇಳಿದ್ರೆ ಇವಾಗಿನ ಎಸ್ ಪಿ ಆಗಿರ್ಬೋದು, I G P ಆಗಿರ್ಬೋದು, ಅಧಿಕಾರಿಗಳು ದಕ್ಷ ಅಧಿಕಾರಿಗಳು, ಖಂಡಿತವಾಗ್ಲೂ ನಮಗೆ ನ್ಯಾಯ ಕೊಟ್ಟೇ ಕೊಡ್ತಾರೆ ಅನ್ನುವಂತಹ ಭರವಸೆ ಇದೆ. ಸೊ ಹಾಗಾಗಿ ಆ ಕೇಸ್ ರೀ ಓಪನ್ ಆಗ್ಬೇಕು. ಸುಂದರಿ ಕೊಟ್ಟಂತ ಸ್ಟೇಟ್ಮೆಂಟ್ ಕೂಡ ಅಲ್ಲಿ ಒಂದಷ್ಟು ವಿಚಾರಗಳನ್ನು ಎಳೆ ಎಳೆಯಾಗಿ ಬಿಚ್ಚಿಟ್ಟುಕೊಂಡು ಹೋಗಿದ್ದಾರೆ. ಇವರು ಕೂಡ ಒಂದನ್ನು ಕಂಪ್ಲೇಂಟನ್ನು ಕೂಡ ಕೊಟ್ಟರು. ಸೊ ಖಂಡಿತವಾಗ್ಲೂ ಭರವಸೆ ಇದೆ, ದಕ್ಷಿಣ ಕನ್ನಡ ಜಿಲ್ಲೆಯ ಅಧಿಕಾರಿಗಳು ಎಸ್ ಪಿ ಆಗಿರ್ಬೋದು, I G P ಅವರಾಗಿರ್ಬೋದು, ದಕ್ಷ ಅಧಿಕಾರಿಗಳು ಆಗಿರೋದ್ರಿಂದ ಈ ಕೇಸನ್ನು ರೀ ಓಪನ್ ಮಾಡ್ತಾರೆ ಅನ್ನುವಂಥದ್ದು.